ಇದು ನಾಲ್ಕು ಮೇಜರ್ ಕಾಂಪ್ಲಿಕೇಶನ್ನ ನಾವು ಡಯಾಬಿಟಿಸಿಂದ ನೋಡ್ತೀವಿ.
ಒಂದು ಕಣ್ಣು, ಇನ್ನೊಂದು ನರ, ಇನ್ನೊಂದು ಹಾರ್ಟ್, kidney, ಇನ್ನೊಂದು ಹಾರ್ಟ್.
kidney ಮತ್ತು ಹಾರ್ಟು.
ಓಕೆ,
ಇದಕ್ಕೆ ಡಯಾಬಿಟಿಸು ಚೆನ್ನಾಗಿ ಕಂಟ್ರೋಲಲ್ಲಿದ್ದರೆ ಆಗ ಈ ಕಾಂಪ್ಲಿಕೇಶನ್ಸ್ನ ಪ್ರಮಾಣ ಕಡಿಮೆ ಇರುತ್ತೆ. ಡಯಾಬಿಟಿಸ್ ಕಂಟ್ರೋಲಲ್ಲಿ ಇಲ್ಲದೇ ಇದ್ದರೆ, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇದ್ದರೆ.
ಅಂದರೆ ನನ್ನ ಡಯಾಬಿಟಿಸ್ ಇದೆ ಅಂತ ಹೇಳಿಕೊಂಡು ಸೆಲೆಬ್ರಿಟಿಗಳು ಕೂಡ ಓಕೆ ಹೇಳ್ಕೊಂಡು ಅದ್ರ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ನಮ್ಮ ಕಣ್ಣೆದುರುಗಡೆ ತುಂಬ ಸುದೀರ್ಘವಾಗಿ ಆಲ್ಮೋಸ್ಟ್ ಸುದೀರ್ಘ ಜೀವನ ಮಾಡಿರುವಂಥ ವ್ಯಕ್ತಿಗಳು ಕೂಡ ನಮ್ಮ ಕಣ್ಣೆದುರುಗಡೆ ಇದ್ದಾರೆ. ಭಾಳ ಜನ ಅಂದರೆ ನಾನು ಕೇಳ್ದಂಗೆ ಮೂತ್ರ ವಿಸರ್ಜನೆ ಮಾಡಿ ಬಂದಾಗ ಅಲ್ಲಿ ಇರುವೆಗಳು ಬಂದಿದ್ರೆ ಓ ನಿಮಗೆ ಶುಗರ್ ಬಂದಿದೆ ರೀ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Family doctor ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ active health diabetes ಸೆಂಟರ್ನ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ HV Vasu ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಡಾಕ್ಟ್ರೇ ನಮಸ್ಕಾರ, welcome to the show. ನಮಸ್ತೆ.
Thank you.
ನಾವು ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಡಯಾಬಿಟಿಸ್ ಆಲ್ರೆಡಿ ಬಂದಿರುವಂಥ ಒಂದು ಪ್ರಮಾಣದಲ್ಲಿ ಅದರ ಜೊತೆಗೆ ಜೀವಿಸಲು ಕಲ್ತ್ಕೊಂಡಿರುವಂಥ ಅಥವಾ ಕಲ್ತ್ಕೊಳ್ಳೋಕ್ಕಾಗದೆ ಅದು ಕಾಂಪ್ಲಿಕೇಟ್ ಆಗಿರುವಂಥ ಮತ್ತು ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಿರುವಂಥ ವ್ಯಕ್ತಿಗಳ ಬಗ್ಗೆ ಅಥವಾ ಅದರ ಸ್ಥಿತಿಗೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ಒಂದು ಫ್ರೆಂಡ್ದೊಂದು ನಿಮಗೆ ಎಕ್ಸಾಂಪಲ್ ನಾನು ಕೊಡ್ತೀನಿ. ನನ್ನ ಫ್ರೆಂಡ್ ನಾರ್ಮಲ್ಲು ಒಬ್ಬ ಹಳ್ಳಿ ಹುಡುಗ ಆಗಿದ್ದ ಸರ್. ನಾವೆಲ್ಲ ಜೊತೆಲೇ ಬೆಳೆದದ್ದು. ಅವನು ತುಂಬ ಹೆಲ್ದಿ ಊಟ ಮಾಡಿಕೊಂಡು ಹೆಲ್ದಿಯಾಗಿದ್ದ. ಬಟ್ ಮಧ್ಯದಲ್ಲಿ ಒಂದು ಟೈಮಲ್ಲಿ ಅವನಿಗೆ ಡ್ರಿಂಕ್ಸ್ ಮಾಡೋದು ಸ್ವಲ್ಪ ಚಟ ಬಿತ್ತು. ಆಮೇಲೆ ಅವನು ಅದನ್ನು ಡಾಕ್ಟರ್ ಹೇಳಿದ್ರು, ನೋಡು ನೋಡು ನಿನಗೆ ಆಗಲ್ಲ ಇದು ಬಿಡಬೇಕು ಅಂತ ಹೇಳಿದ್ರು. ಅವ್ನು ಬಿಟ್ಟ ಕೂಡ. ಬಟ್ ಅಷ್ಟೊತ್ತಿಗೆ ಅದು ಎಷ್ಟು ಕಾಂಪ್ಲಿಕೇಟ್ ಆಗಿತ್ತು ಅಂತಂದರೆ, ನಾವು ಹಿಂಗೆ ಜೊತೆಲಿ ಕೂತ್ಕೊಂಡಾಗ ಅವನೊಂದು ಅದನ್ನು ತೊಗೊಂಡು ಬರ್ತಿದ್ದ, ತೊಗೊಂಡು ಬಂದು ಹಿಂಗೆ ಚುಚ್ಕೋತಿದ್ದ. ನನಗೆ ಭಾಳ ಬೇಜಾರಾಗೋದು ಅದು ನೋಡಿ, ಎಂಥ ಸ್ಥಿತಿ ಇದು ಅಂಥೇಳಿ. ಆಮೇಲೆ ಇನ್ನೂ ದುರಂತ ಅಂತಂದರೆ, ಅವನು ಒಂದಷ್ಟು ವರ್ಷಗಳ ನಂತರ ಅವನು ಸತ್ತೋದ ಬೇಸಿಕಲಿ. ಸೊ ನನಗೆ ಅಂದರೆ ಬರೀ ಡಯಾಬಿಟಿಸಿಂದ ಆಗಿರೋದಲ್ಲ, ಬೇರೆ ಬೇರೆ ಕಾಂಪ್ಲಿಕೇಶನ್ನು, ಬೇರೆ ಬೇರೆ ವಿಚಾರಗಳು ಆಗಿದ್ದು. ಬಟ್ ನಾನು ಕಾಂಪ್ಲಿಕೇಶನ್ ನೋಡಿದ್ದು ಅಂದರೆ ಆ ಥರದ ಕಾಂಪ್ಲಿಕೇಶನ್ ನೋಡಿದ್ದು ಅದೇ. ಸೊ ಈ ಥರದ ವ್ಯಕ್ತಿಗಳಿಗೆ ಅಂದರೆ ಬೇರೆ ಬೇರೆ ಪ್ರಮಾಣದಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿರ್ತಾರೆ. ಬಟ್ ಏನು ಇದು ಕಾಂಪ್ಲಿಕೇಶನ್ ಅಂದರೆ ಏನು ಆಗಿರುತ್ತೆ ಮತ್ತು ಹೇಗೆ ಇದನ್ನು ತಡೆಗಟ್ಟಬಹುದು, ಅದ್ರ ಬಗ್ಗೆ ಮಾತಾಡೋದಾದರೆ.
ಡಯಾಬಿಟಿಸ್ನಲ್ಲಿ ನಾವು ಎರಡು ರೀತಿಯ ಕಾಂಪ್ಲಿಕೇಶನ್ ನೋಡ್ಬೋದು. ಒಂದು ಇದ್ದಕ್ಕಿದ್ದಾಗೆ ಸಡನ್ನಾಗಿ ಒಂದು ಅಕ್ಯೂಟ್ ಎಮರ್ಜೆನ್ಸಿಯಾಗಿ ಆಗುವಂಥದ್ದು ಎರಡು. ಉಳಿದವು ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್. ಅಕ್ಯೂಟಾಗಿ ಎಮರ್ಜೆನ್ಸಿ ಆಗೋದು ಅಂತಂದರೆ ಒಂದು ಶುಗರ್ ತುಂಬ ಕಡಿಮೆ ಆಗೋದು. ಅಂದರೆ ನೀವು ಮಾತ್ರೆ ಅಥವಾ ಇನ್ಸುಲಿನ್ ತೆಗೆದುಕೊಳ್ತಾ ಇದ್ದಾಗ ಆಗೇನಾಗುತ್ತೆ, ನೀವು ಅದಕ್ಕೆ ತಕ್ಕನಾಗಿ ಸರಿಯಾದ ರೀತಿಯಲ್ಲಿ ತಿಂದೇ ಇದ್ದರೆ ಅಥವಾ ಡೋಸ್ ಜಾಸ್ತಿ ಆದರೆ ಆಗ ಶುಗರ್ ತುಂಬ ಲೋ ಆಗೋದು. ಸೊ ಲೋ ಆದಾಗ ಲೋ ಆಗಿದ್ದ ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ, ಅದರಿಂದ ಎಚ್ಚೆತ್ಕೊಳ್ತೀವಿ ಅಂತ ಮಾತ್ರ ಅಲ್ಲ, ವಿಪರೀತ ಲೋ ಆಯಿತು ಅಂತಂದರೆ ಅದರಲ್ಲಿ ಪೇಷಂಟು ಕೋಮಾಗೆ ಹೋಗುವಂಥ, ಪ್ರಜ್ಞೆ ತಪ್ಪುವಂಥ ಸಾಧ್ಯತೆ ಇರುತ್ತೆ.
ಓಕೆ.
ಅದೇ ರೀತಿ ಪ್ರಜ್ಞೆ ತಪ್ಪುವಂಥ ಸಾಧ್ಯತೆ ಇರೋದು ಇನ್ನೊಂದು, ಡಯಾಬಿಟಿಸ್ನಲ್ಲಿ ಸಕ್ಕರೆ ಪ್ರಮಾಣ ವಿಪರೀತ ಜಾಸ್ತಿ ಆಗೋದು. ಆಗ ಡಯಾಬಿಟಿಕ್ ಕೀಟೋಅಸಿಡೋಸಿಸ್ ಅಂತ ಹೇಳ್ತೀವಿ. ಅದು ಕೂಡ one of the medical emergencies. ಇವೆರಡೂ ಕೂಡ ಅಕ್ಯೂಟ್, ಅಂದರೆ ತುಂಬ ತೀವ್ರವಾಗಿ ಆಗುವಂಥ, ತತ್ಕ್ಷಣದಲ್ಲಿ ಆಗುವಂಥ ಕಾಂಪ್ಲಿಕೇಶನ್.
ಓಕೆ, ಯಾರಿಗಾಗುತ್ತಿದ್ದು ಬೇಸಿಕಲಿ?
ಇಲ್ಲ, ಡಯಾಬಿಟಿಕ್ಸಲ್ಲಿ ಯಾರಿಗೆ ಬೇಕಾದ್ರೂ ಇದು ಆಗ್ಬೋದು. ಅಫ್ಕೋರ್ಸ್ ಟೈಪ್ 1 ಡಯಾಬಿಟಿಸ್ನವ್ರಿಗೆ ಎರಡೂ ರೀತಿಯ ಎಕ್ಸ್ಟ್ರೀಮ್ಸು ಆಗುವಂಥದ್ದು ಜಾಸ್ತಿ. ಬಟ್ ಟೈಪ್ 2 ಡಯಾಬಿಟಿಸಲ್ಲಿ ಕೂಡ ಮಾತ್ರೆ ಅಥವಾ ಇನ್ಸುಲಿನ್ ತೆಗೆದುಕೊಳ್ತಿರೋರಿಗೆ ಈ ಕಾಂಪ್ಲಿಕೇಶನ್ಸು ಆಗುವ ಸಾಧ್ಯತೆ ಇದೆ. ಮಾತ್ರೆ ಅಥವಾ ಇನ್ಸುಲಿನ್ ಏನು ತಗೊಳ್ಳದೆ, ಡಯಾಬಿಟಿಸ್ನ ಕಂಟ್ರೋಲ್ ಮಾಡ್ಕೊಳ್ಳದೆ, ಅಥವಾ ನೀವು ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟಿಂದ ಅದನ್ನು ಕಡಿಮೆ ಮಾಡ್ಕೊಳ್ಳದೆ ಇದ್ಬಿಟ್ರು ಕೂಡ ವಿಪರೀತ ಜಾಸ್ತಿ ಆದಾಗ ಡಯಾಬಿಟಿಕ್ ಕೀಟೋಅಸಿಡೋಸಿಸು ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಕ್ರಾನಿಕ್ ಕಾಂಪ್ಲಿಕೇಶನ್ಸ್, ಭಾಳ ಲಾಂಗ್ ಟರ್ಮ್ನಲ್ಲಿ ಆಗುವಂಥದ್ದು ಏನು ಕಾಂಪ್ಲಿಕೇಶನ್ಸ್ ಇದೆ, ಇದು ನಿಮಗೆ ಹಲವಾರು ಕಾಂಪ್ಲಿಕೇಶನ್ ಇದೆ. ಡಯಾಬಿಟಿಸ್ ನೀವು ಕೇಳಿರ್ತೀರಿ, ಡಯಾಬಿಟಿಸಿಂದ ಕಣ್ಣಿಗೆ ತೊಂದರೆ ಆಗುತ್ತೆ ಅಂತ.
ಹೌದು.
ಅದನ್ನು ನಾವು diabetic retinopathy ಅಂತ ಕರಿತೀವಿ. ಡಯಾಬಿಟಿಸಿಂದ kidney ಗೆ ಆಗುವಂಥ ಸಮಸ್ಯೆಯನ್ನು diabetic nephropathy ಅಂತ ಕರಿತೀವಿ. ಡಯಾಬಿಟಿಸಿಂದ ನರಗಳಿಗೆ ಆಗುವಂಥ ಸಮಸ್ಯೆ, ಅದರಲ್ಲೂ ವಿಶೇಷವಾಗಿ ಕಾಲಿನಲ್ಲಿ ನೋವು ಅಥವಾ ಜೋಮ್ ಬರೋದು, ಚುಚ್ಚದಂಗಾಗೋದು ಇತ್ಯಾದಿ ಎಲ್ಲ ಏನು ಸಮಸ್ಯೆಗಳು ಬರ್ತವೆ, ಇದನ್ನು diabetic neuropathy ಅಂತ ಕರಿತೀವಿ. ಇದಲ್ಲದೆ ಕಾರ್ಡಿಯೋವ್ಯಾಸ್ಕುಲರ್ ಕಾಂಪ್ಲಿಕೇಶನ್ಸ್ ಕೂಡ ಇದೆ. ಅಂದರೆ ಡಯಾಬಿಟಿಸ್ ಇರುವವರಿಗೆ ಹಾರ್ಟಿನ ಸಮಸ್ಯೆ ಇಲ್ಲದವರಿಗೆ ಹೋಲಿಸಿದ್ರೆ 2 ಪಟ್ಟು ಅಂತ ಹೇಳಲಾಗತ್ತೆ. ಇದು 4 ಮೇಜರ್ ಕಾಂಪ್ಲಿಕೇಶನ್ನ ನಾವು ಡಯಾಬಿಟಿಸಿಂದ ನೋಡ್ತೀವಿ.
ಒಂದು ಕಣ್ಣು, ಇನ್ನೊಂದು ನರ, ಇನ್ನೊಂದು heart, kidney, ಇನ್ನೊಂದು ಹಾರ್ಟ್.
kidney ಮತ್ತು ಹಾರ್ಟು ಇದಕ್ಕೆ.
ಓಕೆ,
ಇದಲ್ಲದೆ ಇನ್ನೂ ಸುಮಾರು ಒಂದು ಸೆಟ್ ಆಫ್ ಕಾಂಪ್ಲಿಕೇಶನ್ ಇದೆ. diabetic foot ಅಂತ ನಾವು ಹೇಳ್ತೀವಿ, ಕಾಲಲ್ಲಿ ಅಲ್ಸರ್ಸ್ ಆಗೋದು ಮತ್ತು ಅದರಿಂದ ಅದು ಗುಣ ಆಗದೆ ಇರೋದು ಭಾಳ ದೀರ್ಘಕಾಲ, ಮತ್ತು ಆ ಕಾರಣಕ್ಕಾಗಿ ಕಾಲಲ್ಲಿ ರಕ್ತ ಪರಿಚಲನೆಯೂ ಕೂಡ ಕಡಿಮೆ ಆಗಿ ಕಾಲು ಗ್ಯಾಂಗ್ರೀನ್ ಆಗಿ ಕಾಲನ್ನ ತೆಗಿಬೇಕಾಗಿ ಬರುತ್ತೆ, ಆ್ಯಂಪ್ಯುಟೇಷನ್ನು ಇದು ಇರ್ತಕ್ಕಂಥದ್ದು.
ಕರೆಕ್ಟ್.
ಮತ್ತು ಅಫ್ಕೋರ್ಸ್ ಡಯಾಬಿಟಿಸ್ ಇರೋರಲ್ಲಿ ಹೆಚ್ಚಿನವರಿಗೆ BP ಕೂಡ ಜಾಸ್ತಿ ಆಗುತ್ತೆ. ಇದು ಮೆಟಬಲಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅದರ ಭಾಗವಾಗಿರುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಈ nephropathy ಅದೇ ರೀತಿಯಲ್ಲಿ ಮುಂದುವರೆದು ಅದು ಒಂದು ಕ್ರಾನಿಕ್ kidney ಡಿಸೀಸ್ ಆಗಿ ಡೆವಲಪ್ ಆಗಿ kidney ಫೇಲ್ಯೂರ್ ಆಗೋ ತನಕ ಕೂಡ ಹೋಗ್ಬೋದು. ಗ್ಯಾಸ್ಟ್ರೋಪೆರೆಸಿಸ್ ಅಂತೀವಿ, ಅಂದರೆ ನಮ್ಮ ಜಠರ ಏನಿದೆ, ಸ್ಟಮಕ್ ಏನಿದೆ, ಅದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೆ, ಅಂದರೆ ನಾವು ತಿಂದ ಮೇಲೆ ಸರಾಗವಾಗಿ ಅಲ್ಲಿ ಜೀರ್ಣಕ್ರಿಯೆ ನಡೆದು ಮುಂದಕ್ಕೆ ಏನು ಹೋಗಬೇಕು ಅದು ಹೋಗದೆ ಅದು ಊದ್ಕೊಳ್ಳೋವಂಥದ್ದು, ಸರಿಯಾಗಿ ಕೆಲಸ ಮಾಡದೇ ಇರೋದು, ಆಹಾರ ಪದಾರ್ಥ ಒಂದೇ ಕಡೆ ನೆಲೆ ನಿಲ್ಲೋದು, ಈ ರೀತಿಯಾದಂಥ ಸಮಸ್ಯೆ ಆಗುತ್ತೆ. ಸ್ಕಿನ್ ಲೀಷನ್ ಆಗುತ್ತೆ. ಆ್ಯಕ್ಚುಲಿ ಕಿವಿ ಸಮಸ್ಯೆ ಆಗೋದು, ಚರ್ಮದ ಸಮಸ್ಯೆ ಆಗೋದು, ಕಣ್ಣಿಂದು ರೆಟಿನಾದಲ್ಲಿ retinopathy ಆಗೋದು ಮಾತ್ರ ಅಲ್ಲದೆ ಕಣ್ಣಿನ ಇತರ ಸಮಸ್ಯೆಗಳು ಕೂಡ ಡಯಾಬಿಟಿಸ್ ಇರುವವರಲ್ಲಿ ಜಾಸ್ತಿ ಇರುತ್ತೆ.
ಕಿವಿ ಸಮಸ್ಯೆ ಅಂತ ಹೇಳಿದರೆ?
ಹೌದು, ಹಿಯರಿಂಗ್ ಲಾಸಿಂದ ಒಳಗೊಂಡಂತೆ ಡಯಾಬಿಟಿಸಿಂದ ಕಿವಿ ಆಗುವಂಥ ಸಮಸ್ಯೆ ಕಾಂಪ್ಲಿಕೇಶನ್ ಹಲವಾರಿದೆ.
ಓಹೋ.
ಆಮೇಲೆ ಸುಮಾರು ಸರಿ ಡಯಾಬಿಟಿಸ್ನ ಆರ್ಥೋಪೆಡಿಷಿಯನ್ಸ್ ಡಯಾಗ್ನೋಸ್ ಮಾಡ್ತಾರೆ. ಯಾಕೆಂದರೆ ಫ್ರೋಸನ್ ಶೋಲ್ಡರ್ ಅಂತೀವಿ, ಕೈನ ಮೇಲಕ್ಕೆ ಎತ್ತಕ್ಕಾಗಲ್ಲ, ಹಿಂದಕ್ಕೆ ಕೈ ಹೋಗೋದಿಲ್ಲ, ಭುಜದಲ್ಲಿ ಹಿಡ್ಕೊಂಡ್ಬಿಟ್ಟಿದೆ ಅಂತ. ಸೊ ಅದು ಡಯಾಬಿಟಿಸ್ ಇರತಕ್ಕಂಥವರಲ್ಲಿ ತುಂಬ ಜಾಸ್ತಿ ಇದೆ. ಇದಲ್ಲದೆ ಆ್ಯಕ್ಚುಲಿ ಡಯಾಬಿಟಿಸ್ನ ಕಾರಣಕ್ಕಾಗಿಯೇ ಮಾನಸಿಕವಾದಂಥ ಸಮಸ್ಯೆಗಳಾಗುವಂಥದ್ದು ಕೂಡ ಇದೆ. ಈ ರೀತಿ ಒಂದು ಸೆಟ್ ಆಫ್ ಕಾಂಪ್ಲಿಕೇಶನ್ಸು ಡಯಾಬಿಟಿಸಿಂದ ಆಗುತ್ತೆ.
ಓಕೆ.
ಇನ್ಫೆಕ್ಷನ್ಸ್ ಆದಾಗ ಗಾಯ ಬೇಗ ವಾಸಿಯಾಗಲ್ಲ, ಇಂಥ ಹಲವಾರು ಸಮಸ್ಯೆಗಳು ಡಯಾಬಿಟಿಸಿಂದ ಇದೆ. ಸೊ ನಿಮಗೆ ಅಕ್ಯೂಟ್ ಕಾಂಪ್ಲಿಕೇಶನ್ಸು ಮತ್ತು ಕ್ರಾನಿಕ್ ಕಾಂಪ್ಲಿಕೇಶನ್ಸು ಇವೆಲ್ಲವೂ ಕೂಡ.
ಡಯಾಬಿಟಿಸ್ ಬಗ್ಗೆ ಜನ ಯಾಕೆ ಭಯಪಡ್ತಾರೆ ಅನ್ನೋದ್ರ ಬಗ್ಗೆ ನಂಗೆ ಈಗ ಸ್ವಲ್ಪ ಅರಿವಾಯಿತು. ಬಟ್ ಭಯಪಡೋ ಅವಶ್ಯಕತೆ ಇಲ್ಲ ಬೇಸಿಕಲಿ, ಅಲ್ವಾ? ಇದನ್ನು ಕೇಳಿದ್ರೆ ಸ್ವಲ್ಪ ಅಲ್ವಾ?
ಹೌದೌದೌದು, ಡಯಾಬಿಟಿಸನ್ನು ಕುರಿತಾಗಿ ಆತಂಕ ಎಲ್ಲ ಪಟ್ಕೊಳ್ಬೇಕಿರೋದು, ಕಾಳಜಿ ಇರಬೇಕು ಮತ್ತು ನಾವು ನಮ್ಮ ಸರಿಯಾದ ರೀತಿಯಲ್ಲಿ ಅದನ್ನು ಕಂಟ್ರೋಲ್ ಇಟ್ಕೋಬೇಕು. ಯಾಕೆಂದರೆ ಈ ಎಲ್ಲ ಕಾಂಪ್ಲಿಕೇಶನ್ಸ್ ಏನಿದೆ ಇದು ಕಡಿಮೆ ಅವಧಿಯ ಡಯಾಬಿಟಿಸ್ ಇರೋರಿಗೆ ಕಡಿಮೆ ಇರುತ್ತೆ. ಡಯಾಬಿಟಿಸ್ನ ಅವಧಿ ಜಾಸ್ತಿ ಆಗ್ತಾ ಹೋದಾಗೆ ಅದು ಕೂಡ ಜಾಸ್ತಿ ಆಗುತ್ತೆ ಒಂದು. ಎರಡನೇದು, ಡಯಾಬಿಟಿಸು ಚೆನ್ನಾಗಿ ಕಂಟ್ರೋಲಲ್ಲಿದ್ದರೆ ಆಗ ಈ ಕಾಂಪ್ಲಿಕೇಶನ್ಸ್ನ ಪ್ರಮಾಣ ಅತ್ಯಂತ ಕಡಿಮೆ ಇರುತ್ತೆ. ಡಯಾಬಿಟಿಸ್ ಕಂಟ್ರೋಲಲ್ಲಿ ಇಲ್ಲದೇ ಇದ್ದರೆ, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇದ್ದರೆ ನಿಮಗೆ ಎಲ್ಲ ಕಾಂಪ್ಲಿಕೇಶನ್ಸು ಕೂಡ ಜಾಸ್ತಿ ಆಗುತ್ತೆ.
ಓಕೆ
ಇನ್ಫ್ಯಾಕ್ಟ್ HbA1c ಅಂತ ಏನು ಹೇಳ್ತೀವಿ ಅಂದರೆ 3 ತಿಂಗಳದ ಆವ್ರೇಜು, ಅದರಲ್ಲಿ ಅದು 1% ಹೆಚ್ಚಾದಂಗೆ ಕಾಂಪ್ಲಿಕೇಶನ್ಸ್ನ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ.
ಓಕೆ
ಕೆಲವು ಕಾಂಪ್ಲಿಕೇಶನ್ಸು 10% ಜಾಸ್ತಿ ಆಗುತ್ತೆ.
ಓಕೆ.
ಅಂದರೆ ನೀವು ನಿರಂತರವಾಗಿ 7 HbA1c ಇದ್ದವ್ರಿಗೆ ಎಷ್ಟು ಸಮಸ್ಯೆ ಬರುತ್ತೆ, ಅದಕ್ಕಿಂತ 8 ಇದ್ದವ್ರಿಗೆ ಎಷ್ಟು ಜಾಸ್ತಿ, 9 ಇದ್ದವ್ರಿಗೆ ಎಷ್ಟು ಜಾಸ್ತಿ ಅನ್ನೋದು ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ಗೆ ಬೇರೆ ಬೇರೆ ಪ್ರಮಾಣದಲ್ಲಿ.
ನೀವು ಹೇಳ್ತಿರ್ಬೇಕಂದ್ರೆ ನನ್ನ ಕೆಲವು ವ್ಯಕ್ತಿಗಳು ಡಯಾಬಿಟಿಸನ್ನು ಘೋಷಣೆ ಮಾಡಿಕೊಂಡು, ಅಂದರೆ ನನ್ನ ಡಯಾಬಿಟಿಸ್ ಇದೆ ಅಂತ ಹೇಳಿಕೊಂಡು, ಸೆಲೆಬ್ರಿಟಿಗಳು ಕೂಡ ಓಕೆ ಹೇಳಿಕೊಂಡು, ಅದ್ರ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳಿಕೊಂಡು, ಆಮೇಲೆ ಅದು ನಮ್ಮ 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 ಕಣ್ಣೆದುರುಗಡೆ ತುಂಬ ಸುದೀರ್ಘವಾಗಿ, ಆಲ್ಮೋಸ್ಟ್ ಸುದೀರ್ಘ ಜೀವನ ಮಾಡಿರುವಂಥ ವ್ಯಕ್ತಿಗಳು ಕೂಡ ನಮ್ಮ ಕಣ್ಣೆದುರುಗಡೆ ಇದ್ದಾರೆ.
ಹೌದು, ಡಯಾಬಿಟಿಸ್ನಲ್ಲಿ ನೋಡಿ ಒಂದು ಮಾತ್ರೆ ಅಥವಾ ಯಾರಿಗಾದರೂ ಇನ್ಸುಲಿನ್ ಅಗತ್ಯ ಇದ್ದರೆ ಅದನ್ನು ತೆಗೆದುಕೊಂಡು ದೀರ್ಘ ಅವಧಿಯವರೆಗೆ ನೀವು ಅತ್ಯುತ್ತಮವಾದ ಕಂಟ್ರೋಲ್ನ ಮಾಡಿಕೊಂಡ್ರೆ ಆಗ ನಿಮಗೆ ಅಷ್ಟರ ಮಟ್ಟಿಗೆ ಕಾಂಪ್ಲಿಕೇಶನ್ಸ್ ಕಡಿಮೆ ಇರುತ್ತೆ.
ಓಕೆ.
ಒಂದು ದುರದೃಷ್ಟಕರವಾದ ಸಂಗತಿ ಏನಂತಂದರೆ, ಇದನ್ನು ಸರಿಯಾಗಿ ಮಾಡ್ಕೊಳ್ಳದೇ ಇದ್ದರೆ, ಮಾತ್ರೆ ಮಾತ್ರ ತೆಗೆದುಕೊಳ್ತಾ ಇದ್ದು ನೀವು ನೋಡ್ಕೊಳ್ತಾ ಇರಲ್ಲ ಅಂತ ಇಟ್ಕೊಳ್ಳಿ, ನೀವು ಅಂದರೆ ಆಗಿಂದಾಗ್ಗೆ ಕಾಲ ಕಾಲಕ್ಕೆ ಟೆಸ್ಟ್ ಮಾಡ್ಕೊಳ್ತಾ ಇಲ್ಲ. ಆಗ ನೀವು ಮತ್ತೆ ಟೆಸ್ಟ್ ಮಾಡಿಕೊಂಡು ಯಾವಾಗಲೂ 6 ತಿಂಗಳು ವರ್ಷ ಬಿಟ್ಟು ನೋಡಿದ್ರೆ ಶುಗರ್ ತುಂಬ ಜಾಸ್ತಿ ಆಗಿದೆ ಅಂತ ಆಗ್ಬಿಟ್ಟಿರುತ್ತೆ. ನಿಮ್ಗೆ ಅಷ್ಟೊತ್ತಿಗೆ 9 HbA1c ಆಗಿಬಿಟ್ಟಿರುತ್ತೆ. ಆಗ ಮತ್ತೆ ಮಾತ್ರೆ ಜಾಸ್ತಿ ಮಾಡಲಾಗುತ್ತೆ, ಮತ್ತೆ ಇಳಿಯುತ್ತೆ ಶುಗರು. ಇಳೀತಲ್ಲ ಅಂತ ಆಗ ಚೆಕ್ ಮಾಡಿಸ್ಕೊಂಡು ಈಗ ಪರವಾಗಿಲ್ಲ ನನಗೀಗ 6.5 7 ಬಂದ್ಬಿಡ್ತು ಅಂತ ಅಂದ್ಕೊಂಡು ಮತ್ತೆ ಇದನ್ನು ನೆಗ್ಲೆಕ್ಟ್ ಮಾಡಿ 6 ತಿಂಗಳು ವರ್ಷ ಆದಮೇಲೆ ಮತ್ತೆ ರೈಸ್ ಆಗಿರುತ್ತೆ. ಇದು ನೆಗ್ಲೆಕ್ಟ್ ಮಾಡಿದವ್ರಿಗೆ ಮಾತ್ರ ಅಲ್ಲ, ಕೆಲವರು ಭಾಳ ಚೆನ್ನಾಗಿ ನೋಡ್ಕೊಳ್ತಿದ್ದವ್ರಿಗೂ ಕೂಡ ಇದು ರೈಸ್ ಆಗ್ಬೋದು. ಸೊ ಆಗ ಮತ್ತೆ ಮಾತ್ರೆ ಜಾಸ್ತಿ ಆಗ್ತಿರುತ್ತೆ. ಸೊ ಈ ಅವಧಿಯಲ್ಲಿ ನಿಮಗೆ ಒಂದಷ್ಟು ಕಾಲ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಅದು ಯಾವುದೋ ರೀತಿಯಲ್ಲಿ ಆರ್ಗನ್ ಡ್ಯಾಮೇಜ್ ಮಾಡ್ತಿರುತ್ತೆ. ಹಾಗಾಗಿ ಡಯಾಬಿಟಿಸಲ್ಲಿ ಒಂದು ಮುಖ್ಯವಾದಂಥ ಸಂಗತಿ, ಒಂದು ವೇಳೆ ನಾವು ಏನು ಟ್ರೀಟ್ಮೆಂಟ್ನ ಕೊಡ್ತೀವಿ, ರೆಮಿಷನ್ ಅಥವಾ ರಿವರ್ಸಲ್ ಅಂತ ಕರೀಲಾಗುತ್ತೆ, ಜೀವನ ಶೈಲಿಯಲ್ಲಿ ಮಾಡ್ಕೊಳ್ಳುವಂಥ ಬದಲಾವಣೆಯಿಂದ ಮಾತ್ರೆಗಳನ್ನು ಕಡಿಮೆ ಮಾಡ್ತಾ ಬಂದು ಯಾರಿಗೆ ಸಾಧ್ಯನೋ ಅವ್ರಿಗೆ ಮಾತ್ರೆಗಳನ್ನ ಸಂಪೂರ್ಣ ನಿಲ್ಲಿಸುವಂಥ ಚಿಕಿತ್ಸಾ ಪದ್ಧತಿ ಏನು ರೆಮಿಷನ್ ಪದ್ಧತಿ ಇದೆ, ಅದನ್ನು ಮಾಡಲ್ಲ ಅಂತ ಇಟ್ಕೊಳ್ಳಿ. ಯಾರಾದರೂ ನನಗೆ ಈ ಡಯಟು ಎಕ್ಸಸೈಸ್ ಇದನ್ನೆಲ್ಲ ಮಾಡೋಕ್ಕೆ ಆಗಲ್ಲ ಅಂತ ಎಲ್ರಿಗೂ ಪಾಲ್ಸೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ಯಾವುದೋ ಕಾರಣಕ್ಕೆ ಮೆಂಟಲ್ ಬ್ಲಾಕ್ ಇರುತ್ತೆ. ಅವರು ಕನಿಷ್ಠ ಅವರು ಮಾತ್ರೆಗಳನ್ನು ತೆಗೆದುಕೊಳ್ತಾ ಶುಗರ್ನ ಸರಿಯಾದ ರೀತಿಯಲ್ಲಿ ಕಂಟ್ರೋಲಲ್ಲಿ ಇಟ್ಕೊಂಡು ಕಾಲಕಾಲಕ್ಕೆ ಅದನ್ನು ಟೆಸ್ಟ್ ಮಾಡ್ಕೊಳ್ತಾ ಇರೋದು ಕಡ್ಡಾಯ.
ಹ್ಞೂ ಹ್ಞೂ ಹ್ಞೂ
ಕಾಲಕಾಲಕ್ಕೆ ಅದನ್ನು ಟೆಸ್ಟ್ ಮಾಡಿಕೊಳ್ಳದೆ ಏನು ಪರವಾಗಿಲ್ಲ ನಾನು ನಾರ್ಮಲ್ ಇದ್ದೀನಿ ಅಂತ ಅಂದ್ಕೊಳ್ತಿರ್ತಾರೆ. ಯಾಕೆ ಅಂದರೆ ಈ ಡಯಾಬಿಟಿಸ್ ಹೆಚ್ಚಾಗ್ತಾ ಹೋದಾಗ ಕೆಲವು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದು ವಾಸ್ತವ. ಅಂದರೆ ವಿಪರೀತ ಇನ್ನೂ ಜಾಸ್ತಿ ಬಾಯಾರಿಕೆ ಆಗುತ್ತೆ, ಸುಸ್ತಾಗುತ್ತೆ, ಕೆಲವರಿಗೆ ವೆಯ್ಟ್ ಲಾಸ್ ಆಗುತ್ತೆ, ಈ ಥರದ ಬೇರೆ ಬೇರೆ ಸಮಸ್ಯೆಗಳಿವೆ. ಆದರೆ ಒಂದಷ್ಟು ಭಾಗ ಜನಕ್ಕೆ ಅಂಥದ್ದು ಏನೂ ಇರೋದಿಲ್ಲ. ಅವ್ರು ಬಂದಾಗ 10 ಅಥವಾ 11 HbA1c ಇರುತ್ತೆ, ನೋಡಿದ್ರೆ ನನಗೇನು ಅನಿಸ್ತಿಲ್ಲ ಅಂತ ಇರುತ್ತೆ ಅವ್ರಿಗೆ. ಯಾಕಂದರೆ ಇದು over a period of time ಆಗಿರುತ್ತೆ, ಸಾಕಷ್ಟು ದೀರ್ಘ ಅವಧಿಯಲ್ಲಿ ಜಾಸ್ತಿಯಾಗಿ ಅವ್ರ ದೇಹ ಅದಕ್ಕೆ ಒಗ್ಗಿಕೊಂಡಿರುತ್ತೆ. ಒಗ್ಗಿಕೊಂಡಿರುತ್ತೆ ಅನ್ನೋದರ ಅರ್ಥ ಅವ್ರ ಆರ್ಗನ್ಗೆ ಡ್ಯಾಮೇಜ್ ಆಗ್ತಿಲ್ಲ ಅಂತಲ್ಲ, ಅವೆಲ್ಲ ಡ್ಯಾಮೇಜ್ ಆಗ್ತಾ ಇರುತ್ತೆ. ಆದರೆ ಅವ್ರಿಗೆ ಮೇಲ್ನೋಟಕ್ಕೆ ಎದ್ದು ಕಾಣುವಂಥ ರೀತಿ ಒಳಗಡೆ ಸುಸ್ತಾಗೋದು, ವಿಪರೀತ ಬಾಯಾರಿಕೆ ಆಗೋದು ಇಂಥದ್ದೇನೂ ಆಗದೇ ಇರ್ಬೋದು.
ಓಕೆ ಹ್ಞೂ
ಅಂಥವ್ರಿಗೆ ಕಾಂಪ್ಲಿಕೇಶನ್ ಆಗುವಂತಹ ಸಾಧ್ಯತೆ ಇನ್ನೂ ಜಾಸ್ತಿ ಇರುತ್ತೆ. ಹಾಗಾಗಿ ಕಾಲಕಾಲಕ್ಕೆ ಟೆಸ್ಟ್ ಮಾಡಿಕೊಂಡು ನೋಡ್ಕೊಳ್ಳುವಂಥದ್ದು ಭಾಳ ಮುಖ್ಯವಾದ.
ಓಕೆ. ಈಗ ಇನ್ನೊಂದು ಪ್ರಮುಖವಾದ ಪ್ರಶ್ನೆ ನನಗೆ ಅಂದ್ಕೊಂಡೆ ನಾನು, ಏನಂದರೆ ಈಗ ನಾವು ಕಾಂಪ್ಲಿಕೇಶನ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ನೀವು ಎರಡು ಥರದ ಕಾಂಪ್ಲಿಕೇಶನ್ಗಳ ಬಗ್ಗೆ ಹೇಳಿದ್ರಿ, ಶುಗರ್ ಕಡಿಮೆ ಆಗೋದು ಮತ್ತು ಶುಗರ್ ಜಾಸ್ತಿ ಆಗೋದು, ಎರಡರ ಬಗ್ಗೆನೂ ಹೇಳಿದ್ರಿ. ಓಕೆ, ಈಗ ಸುಮಾರು ಜನರಿಗೆ ಡಯಾಬಿಟಿಸ್ ಬಂದಿದೆ ಮತ್ತು ಮಾತ್ರೆನೂ ತೊಗೋತಾ ಇದ್ದೀನಿ ಅಂತ ಅಂದ್ಕೊಂಡವ್ರಿಗೆ ಕೆಲವರಿಗೆ ರಿವರ್ಸಲ್ ಅಥವಾ ರೆಮಿಷನ್ ಬಗ್ಗೆ ಆಸ್ಥೆ ಇರದೇ ಇರಬಹುದು ಅಥವಾ ಬರೋಕ್ಕಾಗದೇ ಇರ್ಬೋದು. ಅವ್ರ ಮನಸ್ಸಲ್ಲಿ ಪ್ರಶ್ನೆ ಇರುತ್ತೆ, ಸರ್ ಈ ಕಾಂಪ್ಲಿಕೇಶನ್ ಆಗದೇ ಇರುವಾಗ ನಾನು ಹೇಗೆ ನೋಡ್ಕೊಳ್ಬೇಕು ಅನ್ನೋದು.
ಎಸ್, ಕರೆಕ್ಟು.
ಸೊ
ಒಂದು ನಾನು ಆಗಲೇ ಹೇಳಿದೆ ಶುಗರ್ ಕಂಟ್ರೋಲ್ ಇಟ್ಕೊಳ್ಬೇಕು ಅಂತ. ಅದಕ್ಕಿಂತ ಮುಖ್ಯವಾಗಿ ಕಾಂಪ್ಲಿಕೇಶನ್ಸ್ನ ಗುರುತಿಸಬೇಕು. ಉದಾಹರಣೆಗೆ ನನಗೆ ಕಣ್ಣು ಮಂಜಾಗ್ತಾ ಇದೆ ಅಂತ ಅನಿಸಿದ್ರೆ ಅದಕ್ಕೆ ತಪ್ಪದೆ ತಡ ಮಾಡದೆ ನೀವು ಡಾಕ್ಟರ್ ಹತ್ರ ಹೋಗಬೇಕು. ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಕಣ್ಣನ್ನು ಟೆಸ್ಟ್ ಮಾಡಿಸ್ಬೇಕು. ಕಣ್ಣನ್ನು ಟೆಸ್ಟ್ ಮಾಡಿಸೋದು ಅಂದ್ರೇನು ಅಂದರೆ ಕನ್ನಡಕ ಹಾಕ್ಕೊಳ್ಳೋದಕ್ಕೋಸ್ಕರ ಟೆಸ್ಟ್ ಮಾಡ್ಕೊಳ್ಳೋದು ಅಂತ ಮಾತ್ರ ಅಲ್ಲ. ಕಣ್ಣಿನ ಹಿಂಭಾಗದಲ್ಲಿರ್ತಕ್ಕಂಥ ನರ ಏನಿದೆ ರೆಟಿನಾ, ಅದಕ್ಕೋಸ್ಕರ ಕಣ್ಣಿಗೆ ಡ್ರಾಪ್ಸ್ ಹಾಕಿ ಕಣ್ಣಿನ ಪ್ಯೂಪಿಲ್ನ ಡೈಲೇಟ್ ಮಾಡಿ ಹಿಂದ್ಗಡೆ ಇರುವಂಥ ರೆಟಿನಾನ ನೋಡಿ ಅದರ ಫೋಟೋ ತೆಗಿತಾರೆ. ಫಂಡೋಸ್ಕೋಪಿ ಅಂತ ಕರಿತೀವಿ. ಆ ಫಂಡಸ್ನ ಪಿಕ್ಚರ್ ತೆಗೆದು ಇಟ್ಕೊಳ್ತಾರೆ. ಸಾಮಾನ್ಯ ಹಲವಾರು ಕಣ್ಣಿನ ಆಸ್ಪತ್ರೆಗಳಲ್ಲಿ ಅದನ್ನು ಆಸ್ಪತ್ರೆಯಲ್ಲೇ ಪ್ರಿಸರ್ವ್ ಮಾಡ್ತಾರೆ. ನೆಕ್ಸ್ಟು 3 ತಿಂಗಳಿಗೋ 6 ತಿಂಗಳಿಗೋ ನೀವು ಹೋದಾಗ ಅದ್ರ ಜೊತೆ ಕಂಪೇರ್ ಮಾಡ್ತಾರೆ, ಹಿಂದಿಗಿಂತ ಜಾಸ್ತಿ ಆಗಿದೆಯಾ ಇಲ್ವಾ ಅಂತ. ಸೊ ಈ ಟೆಸ್ಟನ್ನು ನೀವು ಮಾಡಿಸ್ಕೊಳ್ಬೇಕಾಗುತ್ತೆ.
ಓಕೆ.
ಹಾಗೆ ಕಾಲಿಂದು
ಸೊ ಪ್ರತಿ ಅಂದರೆ ಆಪ್ಥಮಾಲಜಿಸ್ಟ್ ಪ್ರತಿಯೊಬ್ಬ ಅಂದರೆ ನಾವೇನು ಕಣ್ಣಿನ ಸಲ ಹೋಗ್ತೀವಿ, ಚಶ್ಮಾ ಸಲ ಹೋಗ್ತೀವಿ, ಅಲ್ಲಿ ಮಾಡ್ಕೋಬೋದು ಇದನ್ನು.
ಪ್ರತಿಯೊಬ್ಬ ಆಫ್ಥಾಲ್ಮಾಲಜಿಸ್ಟ್ ಕಣ್ಣಿನ ಡಾಕ್ಟ್ರು ಕೂಡ ಈ ಟೆಸ್ಟನ್ನು ಮಾಡ್ತಾರೆ. ಅಫ್ಕೋರ್ಸ್ ಟ್ರೀಟ್ಮೆಂಟು ಅಕಸ್ಮಾತ್ ಸಿವಿಯರ್ diabetic retinopathy ಆಗಿದ್ದರೆ ಅದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಏನು ಕೊಡಲಾಗ್ತದೆ, ಅದನ್ನೆಲ್ಲ ಕಣ್ಣಿನ ಡಾಕ್ಟರ್ ಹತ್ರ ಇಲ್ಲದೇ ಇರ್ಬೋದು. ಬಟ್ ಎಲ್ಲರೂ ಕೂಡ ಫಂಡೋಸ್ಕೋಪಿ ಮಾಡೋದಕ್ಕೆ ಟ್ರೈನ್ಡ್ ಆಗಿರ್ತಾರೆ. ಇನ್ಫ್ಯಾಕ್ಟ್ ಅಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕ್ಲಿನಿಕ್ಗಳಲ್ಲೂ ಕೂಡ ಫಂಡೋಸ್ಕೋಪಿ ಅದನ್ನು ನೋಡಿ ಅಭ್ಯಾಸ ಇದ್ದರೆ, ಆ ಥರದ ಟ್ರೈನಿಂಗ್ ಸಿಕ್ಕಿದ್ರೆ ಮಿಕ್ಕವರು ಕೂಡ ಫಂಡೋಸ್ಕೋಪಿ ನೋಡ್ಬೋದು.
ಓಕೆ,
ಇದು ಕಣ್ಣಿನ ವಿಚಾರಕ್ಕಾಯಿತು. ಎರಡನೇದು ನಿಮಗೆ ಕಾಲಿಂದು. ಡಯಾಬಿಟಿಸ್ ಇರುವಂಥವ್ರು ಕಾಲನ್ನು ತಮ್ಮ ಮುಖ ಅಂತ ಭಾವಿಸ್ಬೇಕು ಅಂತ. ಅಂದರೆ ಮುಖ ಹೆಂಗೆ ನೀವು ಪ್ರತಿದಿನ ಕನ್ನಡಿಲಿ ನೋಡ್ಕೊಳ್ತೀರಿ, ಕಾಲಿನ ಎಲ್ಲ ಭಾಗ ನಿಮಗೆ ಕಣ್ಣಿಗೆ ಕಾಣೋದಿಲ್ಲ.
ನೋಡ್ಕೊತೀರಾ?
ಹಾಗಾಗಿ ಕನ್ನಡಿನಾದರೂ ಇಟ್ಕೊಂಡು ಅದನ್ನು ನೋಡ್ಕೋಬೇಕು. ಒಂದು ಪಾದ ನಾನು ಹೇಳ್ತಿರೋದು.
ಕಾಲು ಅಂದರೆ ಪಾದ ಹೇಳ್ತಾ ಇದ್ದೀರಾ ನೀವು? Okay okay okay.
So ಆ ಪಾದದಲ್ಲಿ ಎಲ್ಲಾದರೂ ಬಿರುಕು ಬಿಟ್ಟಿದೆಯಾ, ಅಲ್ಲೇನಾದರೂ ಗಾಯ ಆಗಿದೆಯಾ, ಅದನ್ನು ನೀವು ನೋಡದೇ ಇದ್ದರೆ ಆಗ್ಬೋದು ಸಮಸ್ಯೆ ಏನು ಅಂತಂದರೆ, ಡಯಾಬಿಟಿಸ್ ಇರುವವರಲ್ಲಿ ಈ ನರಗಳ ಪ್ರಾಬ್ಲಮಿಂದ ಒಂದು ಅದು ಇನ್ಸೆನ್ಸಿಟಿವಿಟಿ ಇರುತ್ತೆ, ನಿಮ್ಗೆ ಗೊತ್ತಾಗಲ್ಲ, ಅದು ಸೆನ್ಸಿಟಿವಿಟಿ ಇರೋದಿಲ್ಲ. ಹಾಗಾಗಿ ನೀವು ಅದು ನೋಡ್ಕೊಂಡಿರಲ್ಲ, ನೋವಾಗ್ತಿರೋದಿಲ್ಲ ನಿಮಗೆ. ಹಾಗಾಗಿ ನೀವು ಅದನ್ನು ನೋಡ್ಕೊಳ್ಬೇಕು ಕಣ್ಣಲ್ಲಿ. ಮತ್ತು ಚಪ್ಪಲಿನಲ್ಲಿ ಏನೋ ಆ ಥರದ ಅಂದರೆ ಏನೋ ಚುಚ್ಕೊಳ್ಳೋವಂಥ ಸಂಗತಿಗಳೇನು ಇಲ್ವಾ ಅನ್ನೋದನ್ನೆಲ್ಲ ನೀವು ನೋಡ್ಕೋಬೇಕು. ಇವೆಲ್ಲವೂ ಕೂಡ ಡಯಾಬಿಟಿಸ್ ಇರೋರಲ್ಲಿ ಕಾಂಪ್ಲಿಕೇಶನ್ ಆಗದಿರೋಂಗೆ ಏನು ಮಾಡಬೇಕು ಅಂದರೆ ಇದನ್ನು ನೋಡ್ಕೋಬೇಕು. ಮೂರನೇದು diabetic nephropathy. ಇದರಲ್ಲಿ ನಿಮಗೆ kidney ಗೆಲ್ಲ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿ ಕ್ರಿಯಾಟಿನಿನೆಲ್ಲ ಜಾಸ್ತಿ ಆಗೋದು ನಂತರದಲ್ಲಿ. ಆದರೆ ಆರಂಭದಲ್ಲೇ ನಿಮ್ಮ ಮೂತ್ರದಲ್ಲಿ ಪ್ರೋಟೀನ್ ಏನಾದರೂ ಲೀಕ್ ಆಗ್ತಾ ಇದೆಯಾ, ಅದನ್ನು ಟೆಸ್ಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಇದೆಲ್ಲ ಸಿಂಪಲ್ ಟೆಸ್ಟು, ಯಾವುದೇ ಲ್ಯಾಬ್ನಲ್ಲಿ ಮಾಡ್ಬೋದಾಗಿರುವಂಥ ಟೆಸ್ಟು. ಅದನ್ನು ನೀವು ಚೆಕ್ ಮಾಡಿಕೊಂಡ್ರೆ ಆಗ ನಿಮಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದು ಮುಂಚೆನೇ ಗೊತ್ತಾಗುತ್ತೆ.
ಪ್ರೋಟೀನ್ ಟೆಸ್ಟ್ ಮಾಡೋದಂದ್ರೆ ಏನು ಆ್ಯಕ್ಚುಲಿ?
ಇಲ್ಲ, ಯೂರಿನಲ್ಲಿ ಶುಗರ್ ಇದೆಯಾ ಅಂತ ಚೆಕ್ ಮಾಡ್ದಂಗೆ ಯೂರಿನಲ್ಲಿ ಪ್ರೋಟೀನ್ ಇದೆಯಾ ಅಂತ ಚೆಕ್ ಮಾಡೋದಕ್ಕೆ ವಿಧಾನಗಳಿವೆ. ಅದನ್ನು ಇಟ್ಕೊಂಡು ಟೆಸ್ಟ್ ಮಾಡುವಂಥ ಇದು, ಅದನ್ನು ನೀವು ಮಾಡ್ಕೋಬೇಕಾಗತ್ತೆ. ಹಾರ್ಟಿಗೆ ಸಂಬಂಧಪಟ್ಟಂಥ ಟೆಸ್ಟನ್ನು ಕೂಡ ಮಾಡ್ಕೋಬೇಕಾಗುತ್ತೆ.
ಸಾರಿ, ನಾನು ಇನ್ನೊಂದು ನಮ್ಮ ಮಧ್ಯದಲ್ಲಿ ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಭಾಳ ಜನ ಅಂದರೆ ನಾನು ಕೇಳ್ದಂಗೆ ಮೂತ್ರ ವಿಸರ್ಜನೆ ಮಾಡಿ ಬಂದಾಗ ಅಲ್ಲಿ ಇರುವೆಗಳು ಬಂದಿದ್ರೆ ಓ ನಿಮಗೆ ಶುಗರ್ ಬಂದಿದೆ ರೀ ಅಂತ ಈ ಥರ ಮಾತಾಡೋದು ಕೇಳಿದ್ದೀನಿ. ಇದ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀನಿ?
ಹೌದು, ಇರುವೆಗಳದು ಇಲ್ಲದೆ ಕೂಡ ಬರ್ಬೋದು.
ಬರ್ಬೋದು,
ಮತ್ತು ಈ ರೀತಿಯಲ್ಲಿ ಡಯಾಗ್ನೋಸಿಸ್ನ ಭಾಳ ಪುರಾತನ ಕಾಲದಿಂದ ಮಾಡಲಾಗ್ತಿದೆ ಅಂತ ನಾವು ಕೇಳಿದ್ದೀವಿ. ಫೈನ್, ಅದೆಲ್ಲನೂ ಆ ಟೈಮಲ್ಲಿ ಇರ್ಬೋದು. ಈಗ ನಿಮಗೆ ಟೆಸ್ಟ್ ಮಾಡೋದಕ್ಕೆ ಭಾಳ ಆಧುನಿಕವಾದಂಥ ವಿಧಾನಗಳು, ಅಷ್ಟೇನು ಖರ್ಚಿಲ್ಲದೆ ಇರುವಂಥ ವಿಧಾನಗಳಿವೆ, ಅದನ್ನು ಮಾಡೋದು ಒಳ್ಳೆಯದು. ಬಂತ ಇಲ್ವಾ ಇರುವೆ ಅದನ್ನು ನೋಡಿಕೊಂಡು ನನಗೆ ಡಯಾಬಿಟಿಸ್ ಇದೆ ಇಲ್ಲ ಅನ್ನೋ ತೀರ್ಮಾನಕ್ಕೆ ಯಾರೂ ಬರಬಾರ್ದು.
ಬರಬೇಡಿ, ಕರೆಕ್ಟ್. ಓಕೆ,
ಹಾರ್ಟಿನ ವಿಚಾರ ಕೂಡ ನೀವು ಟೆಸ್ಟ್ ಮಾಡಿಸ್ಕೋಬೇಕು ಕಾಲ ಕಾಲಕ್ಕೆ, ಒಂದು ವರ್ಷಕ್ಕೆ. ಅಂದರೆ 3-3 ತಿಂಗಳಿಗೆ ಹೋಗಿ ಚೆಕ್ ಮಾಡಿಸ್ಕೋಬೇಕು ಅಂತಲೂ ಇಲ್ಲ. ಕೆಲವರು ಆ ರೀತಿಯಲ್ಲಿ ಪ್ರತಿ 3 ತಿಂಗಳಿಗೊಂದ್ಸರಿ ಕಣ್ಣಿಂದು ಮತ್ತು kidney ದು ಹಾರ್ಟಿಂದೆಲ್ಲ ಮಾಡಿಸ್ಕೋಬೇಕು ಅಂತಿಲ್ಲ. ಪ್ರಾಬ್ಲಮ್ ಶುರುವಾಗಿದೆ ಅಂತಂದರೆ ಡಾಕ್ಟ್ರು ನಿಮಗೆ ಆ ಸಂದರ್ಭದಲ್ಲಿ ಎಷ್ಟು ದಿನಕ್ಕೊಂದ್ಸರಿ ನೀವು ಪೀರಿಯಾಡಿಕಾಗಿ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ, ಅಷ್ಟನ್ನು ಮಾಡ್ಕೊಳ್ಬೇಕು. ಯಾಕೆ ಈ ಕಾಂಪ್ಲಿಕೇಶನ್ಸ್ ಆಗ್ತವೆ ಅನ್ನೋದು ಕೂಡ ಇಂಪಾರ್ಟೆಂಟು. ಡಯಾಬಿಟಿಸ್ನಲ್ಲಿ ಮೈಕ್ರೋವ್ಯಾಸ್ಕ್ಯುಲರ್ ಆ್ಯಂಡ್ ಮ್ಯಾಕ್ರೋವ್ಯಾಸ್ಕ್ಯುಲರ್ ಪ್ರಾಬ್ಲಮ್ಸ್ ಅಂತೀವಿ. ಅಂದರೆ ಅತ್ಯಂತ ಚಿಕ್ಕ ರಕ್ತನಾಳಗಳು ಮತ್ತು ದೊಡ್ಡ ರಕ್ತನಾಳಗಳು ಎರಡಕ್ಕೂ ಕೂಡ ಡಯಾಬಿಟಿಸ್ನಲ್ಲಿ ತೊಂದರೆ ಆಗುತ್ತೆ. ಈಗ ಕಣ್ಣಿನಲ್ಲಿ ಆ ನರನೇ ಭಾಳ ಚಿಕ್ಕದು, ಅಂದರೆ ಕಣ್ಣಿನ ಹಿಂಭಾಗದ ಎಷ್ಟಿರ್ಬೋದು ಅಂತ ನೀವು ನೋಡಿ ಲೆಕ್ಕ ಹಾಕಿ, ಅದರಲ್ಲಿ ಒಂದು ತೆಳುವಾದ ಪದರ ಅದು. ಆದರೆ ಆ ತೆಳುವಾದ ಪದರಕ್ಕೂ ರಕ್ತ ಬೇಕು. ಅದಕ್ಕೆ ರಕ್ತ ಸಪ್ಲೈ ಮಾಡ್ತಿರುವಂಥ ಅತ್ಯಂತ ಚಿಕ್ಕ ರಕ್ತನಾಳಗಳು ಬ್ಲಾಕ್ ಆಗಿಬಿಡ್ತವೆ. ಬ್ಲಾಕ್ ಆದಾಗ ಅಲ್ಲಿ ಲೀಕ್ ಆಗುತ್ತೆ.
ಓಹೋ ಹೋ
ಲೀಕ್ ಆಗಿ ಬ್ಲಾಕ್ ಆಗಿರೋ ಕಾರಣಕ್ಕೆ ಹೊಸ ರಕ್ತನಾಳಗಳು ಬೆಳ್ಕೊಳ್ಳೋಕೆ ಶುರುವಾಗುತ್ತೆ. ಹೊಸ ರಕ್ತನಾಳಗಳು ಸಾಮಾನ್ಯ ಬ್ಲೀಡ್ ಆಗ್ತವೆ. ಅದು ಜಾಸ್ತಿ ಆಗಿ ಆಗಿ ಬ್ಲೀಡಿಂಗ್ ಆಗಿ ಕಣ್ಣಲ್ಲಿ ಬ್ಲೈಂಡ್ನೆಸ್ ಆಗುತ್ತೆ.
ಓಹೋ ಹೋ
ಇನ್ಫ್ಯಾಕ್ಟ್ ಈಗ ನಿಮಗೆ ಈಗ ಅಂತ ಯಾಕೆ ಹೇಳ್ತೀನಿ ಅಂದರೆ, ಒಂದು 30-40 ವರ್ಷಗಳ ಕೆಳಗಡೆ ಬ್ಲೈಂಡ್ ಆಗಿರೋದಕ್ಕೆ one of the reasons cataract ಕೂಡ ಆಗಿತ್ತು, ಅಂದರೆ ಕಣ್ಣಿನ ಪೊರೆ ಕೂಡ ಆಗಿತ್ತು.
ಹ್ಞೂ ಎಸ್ ಎಸ್.
ಈಗ ಕಣ್ಣಿನ ಪೊರೆ ಅನ್ನೋದೊಂದು ಸಮಸ್ಯೆನೇ ಇಲ್ಲ. ಅದೊಂದು 20 ನಿಮಿಷ 30 ನಿಮಿಷದ ಒಂದು surgery, national health programmes, blindness control programmes ಇವೆ. ಹಾಗಾಗಿ ಕಣ್ಣಿನ ಪೊರೆಯನ್ನು ಎಲ್ಲ ಕಡೆ ಸಲೀಸಾಗಿ ತೆಗಿಲಾಗ್ತಿದೆ. ವೈಟಮಿನ್ ಎ ಡಿಫಿಷಿಯನ್ಸಿ ಸಿವಿಯರ್ ಆಗಿದ್ದಾಗ ಆಗಿರುವಂಥ ಸಮಸ್ಯೆಗಳಿಂದ ಕೆಲವರಿಗೆ ಬ್ಲೈಂಡ್ನೆಸ್ ಆಗಿದ್ದಿದೆ. ಆದರೆ ಇಲ್ಲಿ ಈಗ ಡಯಾಬಿಟಿಸ್ನ ಕಾರಣಕ್ಕಾಗಿ ಬ್ಲೈಂಡ್ ಆಗ್ತಿರುವಂಥವ್ರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಹಾಗಾಗಿ ಆ ಥರ ಆಗಬಾರ್ದು. ಇದಕ್ಕೂ ಕೂಡ ಟ್ರೀಟ್ಮೆಂಟ್ ಇದೆ. ಅಂದರೆ ನೀವು ಇದನ್ನು diabetic retinopathy ಏನು ಹೇಳ್ತೀವಿ, ಅದನ್ನು ಆರಂಭದ ಹಂತದಲ್ಲೇ ನೀವು ಹೋದರೆ ಕಣ್ಣಿನ ಡಾಕ್ಟ್ರು ಅದನ್ನು ಚೆಕ್ ಮಾಡಿ ಅದಕ್ಕೆ ಅಕಸ್ಮಾತ್ ಲೇಸರ್ ಟ್ರೀಟ್ಮೆಂಟ್ನ ಅಗತ್ಯ ಇದ್ದರೆ ಅದನ್ನು ಮಾಡ್ತಾರೆ. ಮಾಡಿ ಅದು ಇನ್ನೂ ಹೆಚ್ಚು ಪ್ರೋಗ್ರೆಸ್ ಆಗಿ ಇನ್ನೂ ಹೆಚ್ಚು ರಕ್ತನಾಳಗಳು ಬೆಳ್ಕೊಳ್ತಾ ಹೋಗುವಂಥದ್ದು, ಬ್ಲೀಡಿಂಗ್ ಆಗೋದನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಇದೆ. ಇಂಥ ಹಲವಾರು ಚಿಕಿತ್ಸಾ ವಿಧಾನಗಳು ಇರೋದ್ರಿಂದ ಈ ಕಾಂಪ್ಲಿಕೇಶನ್ ಬರದೇ ಇರೋ ಹಾಗೆ ತಡೆಗಟ್ಟೋದಕ್ಕೆ ಎಲ್ಲರೂ ಕೂಡ ಎಚ್ಚರ ವಹಿಸುವಂಥ ಅಗತ್ಯ ಇದೆ.
ಈಗ ನಾನು ಒಂದು ಮೂಲ ಸಮಸ್ಯೆ ಮತ್ತು ಅದರ ಸಬ್ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಬೇಸಿಕಲಿ ಶುಗರ್ ಅಥವಾ ಡಯಾಬಿಟೀಸ್ ಅನ್ನೋದು ಟೈಪ್ 2 ಡಯಾಬಿಟಿಸ್ ಬೇಸಿಕಲಿ, ಮತ್ತು ಅದರಿಂದ ಏನು ಕಾಂಪ್ಲಿಕೇಶನ್ ಅಂತ ಹೇಳಿ, ಈ ಕಾಂಪ್ಲಿಕೇಶನ್ ಇನ್ it self ನೀವು ಟ್ರೀಟ್ಮೆಂಟ್ ಕೊಡೋದ್ರ ಬಗ್ಗೆನೂ ನೀವು ಹೇಳ್ತಾ ಇದ್ರಿ. ಅಂದರೆ
ಹೌದು, ಮೊದಲನೇದು ಕಾಂಪ್ಲಿಕೇಶನ್ ಬರದೇ ಇರೋಂಗೆ ತಡಿಬೇಕು.
ಓಕೆ,
ಎರಡನೇದು ಕಾಂಪ್ಲಿಕೇಶನ್ಸ್ ಅಕಸ್ಮಾತ್ ಶುರು ಆಗಿಬಿಟ್ರೆ ಅದು ಇನ್ನೂ ಜಾಸ್ತಿ ಆಗದೆ ಇರೋಂಗೆ ನೋಡ್ಕೊಳ್ಬೇಕು. ಜಾಸ್ತಿ ಆದಾಗಲೂ ಕೂಡ ಅದಕ್ಕೆ ಟ್ರೀಟ್ಮೆಂಟ್ ಇದೆ ಅನ್ನೋದನ್ನು ನೋಡಬೇಕು. ಆದರೆ ಅಫ್ಕೋರ್ಸ್ ಅಷ್ಟು ಸಫರಿಂಗು ಮತ್ತು ಅಷ್ಟು ನಿಮ್ಮ ದೇಹಕ್ಕೆ ಒಂದು ಇರ್ರಿವರ್ಸಿಬಲ್ ಡ್ಯಾಮೇಜ್ ಅನ್ನೋದು ಆಗಿಬಿಟ್ಟಿರುತ್ತೆ ಅನ್ನೋದನ್ನು ಗಮನಿಸಬೇಕು.
ಅಲ್ಲ, ನನ್ನ ಪ್ರಶ್ನೆ ಏನಾಗಿತ್ತು ಅಂತಂದರೆ, ನಾನು ಅಂದ್ಕೊಂಡದ್ದು ಈಗ ಡಯಾಬಿಟಿಸ್ ನೀವು ಕಡಿಮೆ ಮಾಡಿಬಿಟ್ರೆ ಈ ಎಲ್ಲ ಕಾಂಪ್ಲಿಕೇಶನ್ಗಳು ನಿಧಾನವಾಗಿ ತಾನೇ ಕಡಿಮೆ ಆಗ್ತವೆ ಹೇಗೆ?
ಡೆಫಿನೆಟ್ಲಿ. ಅಷ್ಟು ಮಾತ್ರ ಅಲ್ಲ, ಈ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ನ ನಾವೇನು ಮಾಡ್ತೀವಿ ಅಂದರೆ ಈ ರೆಮಿಷನ್ ಟ್ರೀಟ್ಮೆಂಟ್ ಏನಿದೆ ಇದನ್ನು ಮಾಡ್ತಿದ್ದಾಗ ಏನಾಗುತ್ತೆ, ನೀವೇ ಟೆಸ್ಟ್ ಮಾಡಿಕೊಂಡು ನಂದು ಡಯಾಬಿಟಿಸ್ ಶುಗರ್ ಕಂಟ್ರೋಲಲ್ಲಿ ಇದೆಯಾ ಅಂತ ಅರ್ಥ ಮಾಡ್ಕೊಳ್ಳೋವಂಥ ಒಂದು ಭಾಳ ಒಳ್ಳೆಯ ವಿಧಾನವನ್ನು ನೀವು ಕಲ್ತ್ಕೊಳ್ತೀರ.
ಓಕೆ
ಒಂದು ವೇಳೆ ನಿಮಗೆ ಮಾತ್ರೆ ಪೂರ್ತಿ ನಿಲ್ಸೋಕ್ಕಾಗದೇ ಹೋದರೂ ಕೂಡ ನಿಮಗೆ better management of sugar, better control of sugar ಇದು ಸಾಧ್ಯ ಆಗುತ್ತೆ. ಯಾಕಂದರೆ ಒಂದು ಸೆಲ್ಫ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಕನ್ನು ಇದರಲ್ಲಿ ಕಲಿಸಲಾಗುತ್ತೆ.
ಓಕೆ.
ಈ ಡಯಾಬಿಟಿಸ್ ರೆಮಿಷನ್ ಥೆರಪಿ ನಾವೇನು ಕೋರ್ಸ್ ನಡೆಸ್ತೀವಿ, ಅದರಲ್ಲಿ ಪ್ರತಿ ಪೇಷಂಟ್ಗೂ ಕೂಡ ಏನು ತಿಂದರೆ ನನ್ನ ಶುಗರ್ ರೈಸ್ ಆಗುತ್ತೆ, ಏನು ತಿಂದರೆ ಕಡಿಮೆ ಆಗುತ್ತೆ ಅನ್ನೋದು ಸಹಜವಾಗಿ ಆ ಕೋರ್ಸ್ನ ಅವಧಿಲಿ ಕಲ್ತ್ಬಿಡ್ತಾರೆ ಅವರು. ಹಾಗಾಗಿ ಮುಂದಕ್ಕೆ ಅವ್ರು ಎಲ್ಲಿ ಹೋದರೂ ಕೂಡ ಯಾವುದನ್ನು ಎಷ್ಟು ತಿನ್ನಬೇಕು ಅನ್ನೋದನ್ನು ಕಲ್ತಿರ್ತಾರೆ.
ಮತ್ತು ಸಾಮಾನ್ಯ ಈ ಥರದ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ನ ತಿಳುವಳಿಕೆ ಇಲ್ಲದೇ ಇರೋರಿಗಿಂತ ಇವರು ಬೆಟರಾಗಿ ಅದನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಹಜವಾಗಿ ಒಂದು ವೇಳೆ ನಿಮಗೆ ಮಾತ್ರೆ ನಿಲ್ಸೋಕ್ಕಾಗದೇ ಇದ್ದರೂ ಕೂಡ ಕಾಂಪ್ಲಿಕೇಶನ್ಸ್ನ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗುತ್ತೆ.
ಸೊ ಹಾಗೆ ಕಾಂಪ್ಲಿಕೇಶನ್ಗಳು ಮತ್ತು ಅದರ ಸಮಸ್ಯೆ, ಅದರ ಪರಿಹಾರಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ನೀವು ನಿಮ್ಮ ಒಂದು ಕಳೆದ 5 ವರ್ಷದ ಅವಧಿಯಲ್ಲಿ ಮೋಸ್ಟ್ ಕಾಂಪ್ಲಿಕೇಟೆಡ್ ಕೇಸ್ ಅಂತ ನೀವು ನೋಡಿದ್ದು ಯಾವುದು ಮತ್ತು ಅದು ಹೇಗೆ ರೆಮಿಷನ್ ಆಯಿತು ಅನ್ನೋದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಇಲ್ಲ, ಕಾಂಪ್ಲಿಕೇಟೆಡ್ ಕೇಸ್ ಅಂತ ಆಗಿದೆ ಅಂದರೆ ಈಗಾಗಲೇ kidney ಡಿಸೀಸ್ ಇರುವಂಥವ್ರು, diabetic retinopathy ಇರುವಂಥವ್ರು, ಅವರಿಗೆ ಉಳಿದವ್ರಿಗೆ ಕೊಡೋ ರೀತಿಯಲ್ಲೇ ಟ್ರೀಟ್ಮೆಂಟ್ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಒಂದು ಪೇಷಂಟ್ kidney ಸ್ಟೇಟಸ್ ಆಧಾರದ ಮೇಲೂ ಕೂಡ ನೀವು ಅವ್ರಿಗೆ ಯಾವ ರೀತಿಯಾದಂಥ ಡಯಟ್ನ ಎಷ್ಟು ತೀವ್ರವಾಗಿ ಕೊಡ್ಬೋದು, ಕೊಡೋಕ್ಕಾಗಲ್ಲ. ಅವ್ರಿಗೂ ಕೂಡ ಮಿಕ್ಕವರು ಕೊಡೋವಷ್ಟು ಪ್ರಮಾಣದಲ್ಲೇ ಪ್ರೋಟೀನ್ ಕೊಡ್ಬೋದಾ ಇಲ್ವಾ ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಬೇರೆ ಬೇರೆ ಆಗಿರುವಂಥ ವೈದ್ಯಕೀಯ ನಿಯಮಗಳಿವೆ, ಅದನ್ನೆಲ್ಲ ನಾವು ಪಾಲಿಸಬೇಕಾಗತ್ತೆ. ಅಫ್ಕೋರ್ಸ್ ಈ ಥರದಲ್ಲಿ ಮುಖ್ಯವಾಗಿ diabetic neuropathy ಏನಿರುತ್ತೆ, ಅಂದರೆ ಕಾಲು ಜೋಮ್ ಬರ್ತಿದೆ, ಉರಿ ಬರ್ತಿದೆ, ನನಗೆ ರಾತ್ರಿ ನಿದ್ದೆ ಬರ್ದೇ ಇರೋಷ್ಟು ಆಗ್ತಿದೆ ಅಂತ ಅಂಥವರು ಈ ಟ್ರೀಟ್ಮೆಂಟ್ನ ಪಡ್ಕೊಳ್ತಾ ಬೆಟರ್ ಮ್ಯಾನೇಜ್ಮೆಂಟ್ ಆಗಿ ಒಟ್ಟಾರೆ ಇನ್ಫ್ಲಮೇಷನ್ ಕಡಿಮೆ ಆಗೋದ್ರಿಂದ they feel lot better, ಭಾಳ ಚೆನ್ನಾಗಿ ನನಗೆ ಇವಾಗ ಇದಾಗ್ತಿದೆ ಅಂತ ಅವ್ರಿಗಿರುತ್ತೆ. ಬಟ್ ಪಾಯಿಂಟು ಇದನ್ನು ಈ ರೀತಿಯಲ್ಲಿ ಅಷ್ಟೇ ನಾವು ತೀರ್ಮಾನಕ್ಕೆ ಬರಬಾರ್ದು. ಉದಾಹರಣೆಗೆ ಪೂನಾದಲ್ಲಿ ರಿವರ್ಸಲ್ ವಿಚಾರದಲ್ಲಿ ಪ್ರಾಕ್ಟೀಸ್ ಮಾಡ್ತಿರೋಂಥ ಒಬ್ಬರು diabetic nephropathy ಸ್ಟೇಜ್ 1 ಏನಿರುತ್ತೆ ಅದನ್ನು ಈ ರಿವರ್ಸಲ್ ಟ್ರೀಟ್ಮೆಂಟಿಂದ ಅದನ್ನು ಮ್ಯಾನೇಜ್ ಮಾಡಿ ಸರಿ ಮಾಡ್ಕೊಳ್ಳೋಕ್ಕಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ರಿಸರ್ಚ್ ಪೇಪರ್ನ ಬರೆದಿದ್ದಾರೆ. ಇವೆಲ್ಲ ವಿಚಾರಗಳಲ್ಲೂ ಆ ರೀತಿಯಾದಂಥ ರಿಸರ್ಚ್ ನಡಿಬೇಕು. ನಾವು ಒಂದು 25 ಜನ, 50 ಜನ ಅಥವಾ 500, 1000 ಜನರಿಗೆ ಟ್ರೀಟ್ಮೆಂಟ್ ಕೊಟ್ಟು ಇದರಿಂದ ಈ ರೀತಿಯಾದಂಥ ರಿಸಲ್ಟ್ ಬಂದಿದೆ, ಹಾಗಾಗಿ ಎಲ್ಲರಿಗೂ ಇದೇ ರೀತಿ ರಿಸಲ್ಟ್ ಬರುತ್ತೆ ಅಂತ ಹೇಳುವುದು ವೈಜ್ಞಾನಿಕವಾದಂಥ ವಿಧಾನ ಅಲ್ಲ. ಬದಲಿಗೆ ಅದಕ್ಕೆ ಈ 500 ಜನಕ್ಕೆ ನಾವು ಈ ಥರ ಟ್ರೀಟ್ಮೆಂಟ್ ಕೊಡ್ತೀವಿ, ಇನ್ನು 500 ಜನಕ್ಕೆ ಈ ರೀತಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ರೆಗ್ಯುಲರ್ ಅವರು ಮೆಡಿಸಿನ್ ಅಷ್ಟೇ ಟ್ರೀಟ್ಮೆಂಟ್ ತೊಗೊಳ್ತಿದ್ದಾರೆ. ಇವ್ರು ಎರಡೂ ಸೆಟ್ ಆಫ್ ಪೇಷಂಟ್ಸಲ್ಲಿ ಯಾರಿಗೆ ಹೆಚ್ಚು ಬೆಟರ್ ಆಯಿತು ಅನ್ನುವಂಥ ಒಂದು ಕಂಟ್ರೋಲ್ ಇಟ್ಟು, ಒಂದು ಟೆಸ್ಟ್ ಆ್ಯಂಡ್ ಕಂಟ್ರೋಲ್ ಎರಡನ್ನೂ ಇಟ್ಟು ರ್ಯಾಂಡಮೈಸ್ಡ್ ಕಂಟ್ರೋಲ್ ಟ್ರಯಲ್ಸ್ನ ಮಾಡಬೇಕಾಗುತ್ತೆ. ಅಫ್ಕೋರ್ಸ್ ಅದನ್ನೆಲ್ಲ ಮಾಡುವಂಥ ವೈಜ್ಞಾನಿಕ ವಿಧಾನ ಇದೆ. ನಾನು ಪದೇ ಪದೇ ನೀವು ನನ್ನ ಮಾತಾಡಿಸಿದಾಗೆಲ್ಲ ನಾನು ಹೇಳಿರೋದು, ಹೀಗಾಗಿಯೇ ಸರ್ಕಾರ ಅಥವಾ ICMR ಇಂಥ ವಿಚಾರಗಳ ಬಗ್ಗೆ ವಿಶೇಷವಾದ ಅಧ್ಯಯನ ಮಾಡಬೇಕು. ಮಾಡಿ ಯಾವ ವಿಧಾನದಿಂದ ಡಯಾಬಿಟಿಸ್ ಕಡಿಮೆ ಆಗೋದು ಮಾತ್ರ ಅಲ್ಲ, ಕಾಂಪ್ಲಿಕೇಶನ್ಸ್ ಕೂಡ ಕಡಿಮೆ ಆಗುತ್ತೆ ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ ಬೇಕಿರುವಂಥ ವೈಜ್ಞಾನಿಕವಾದ ಸಂಶೋಧನೆ ನಡೆದರೆ ಆಗ ಇವೆಲ್ಲವನ್ನು ಕೂಡ ನಾವು ಭಾಳ ಕಾನ್ಫಿಡೆಂಟಾಗಿ ಹೇಳ್ಬೋದು. ಅಫ್ಕೋರ್ಸ್ ನಾನು ನನ್ನ ಪೇಷಂಟ್ಸ್ನಲ್ಲಿ ಏನು ಕಂಡಿದ್ದೀನಿ ಅದನ್ನು ನಾನು ಸ್ಟ್ಯಾಟಿಸ್ಟಿಕ್ಸ್ ಅಧ್ಯಯನ ಈಗ ಅನಾಲಿಸಿಸ್ ಮಾಡ್ತಾ ಅದ್ರ ಬಗ್ಗೆ ರಿಸರ್ಚ್ ಪೇಪರ್ನ ಬರಿಬೇಕಂತಿದ್ದೀನಿ.
ಓಕೆ,
ಆದರೆ ಅದನ್ನೆಲ್ಲ ಬರೆದು ಅದು ರಿವ್ಯೂ ಆಗಿ ಅದು ಬಹಿರಂಗಕ್ಕೆ ಬಂದಾಗಲೇ ನಾವು ಅದ್ರ ಬಗ್ಗೆ ಬಹಿರಂಗವಾಗಿ ಹೇಳಬೇಕು. ಇಲ್ಲದೇ ಇದ್ದರೆ ಈಗ ನಾನು ಭಾಳ ಮಿರಾಕಲಸ್ ಆಗಿ ಏನೇನೋ ಕಂಡುಬಿಟ್ಟಿದ್ದೀನಿ ಅಂತ ಹೇಳಿ ಒಂದು ಪೇಷಂಟು ಎರಡು ಪೇಷಂಟ್ ಇಟ್ಕೊಂಡು ನಾವು ಹೇಳಬಾರ್ದು.
Exactly.
Latent auto immune diabetes in adults ಅಂತಿದೆ, ಟೈಪ್ 1.5 ಡಯಾಬಿಟಿಸ್ ಅಂತ ಕರೀತಾರೆ ಅದನ್ನು.
ಆ ಥರ ಇರೋರಿಗೆ ಇನ್ಸುಲಿನ್ ಲೆವೆಲ್ ಕಡಿಮೆ ಆಗ್ತಿರುತ್ತೆ. ಈಗ ಈ ಟ್ರೀಟ್ಮೆಂಟ್ ವಿಧಾನದಿಂದ ಅಂಥವರಲ್ಲಿ ಏನಾದರೂ ಬೇರೆ ಥರದ ಫಲಿತಾಂಶ ಬರೋಕ್ಕಿದೆಯಾ, ಅವರಲ್ಲಿ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗೋಕ್ಕೆ ಸಾಧ್ಯ ಇದೆಯಾ ಅನ್ನೋದಕ್ಕೆ ಸಂಬಂಧಪಟ್ಟಂಗೆಲ್ಲ ಬೇರೆ ಬೇರೆ ರೀತಿಯಾದಂಥ ಪ್ರಯೋಗಗಳು ಮತ್ತು ಸಂಶೋಧನೆಗಳು ನಡೆದಿವೆ. ಆದರೆ ಇದು ಒಂದು ವೈಜ್ಞಾನಿಕವಾದ ರೀತಿಯ ಒಂದು ರಿಸರ್ಚ್ ಪೇಪರಾಗಿ ನಡಿಬೇಕು, ಪಿಯರ್ ರಿವ್ಯೂ ನಡಿಬೇಕು, ಮುಖ್ಯವಾದ ಜರ್ನಲ್ಸಲ್ಲಿ ಅದು ಬರಬೇಕು, ಆ ಸಂಶೋಧನೆಯನ್ನು ಅದೇ ರೀತಿಲಿ ಇನ್ಯಾರೋ ಇನ್ನೊಂದು ಸೆಟಪ್ನಲ್ಲಿ ಮಾಡಬೇಕು. ಇದು ನಡೆದ್ರೆ ಈ ದೇಶದಲ್ಲಿ ಡಯಾಬಿಟಿಸ್ ರೋಗಿಗಳಿಗೆ ಸಿಗುವಂಥ ಪರಿಹಾರ ಇದೆಯಲ್ಲ, ಅದು ಭಾಳ ಅದ್ಭುತವಾದ್ದು. ಖಂಡಿತ ನಮ್ಮ ದೇಶಕ್ಕೆ ಅದರ ಅಗತ್ಯ ಇದೆ.
ಎಕ್ಸಾಕ್ಟ್ಲಿ.
ಆವಾಗ ನೀವು ಆಗಲೇ ಹೇಳ್ದಂಗೆ ಡಯಾಬಿಟಿಸ್ ಮಾತ್ರ ಅಲ್ಲದೆ ಕಾಂಪ್ಲಿಕೇಶನ್ಸ್ ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಲ್ಲಿ ಒಟ್ಟು ಮೆಡಿಕಲ್ ಕಮ್ಯುನಿಟಿ ಮತ್ತು ವೈದ್ಯಕೀಯ ಸಂಸ್ಥೆಗಳು, ಸಂಶೋಧನಾ ಸಂಸ್ಥೆಗಳು ಸಾಕಷ್ಟು ಕೆಲಸ ಮಾಡುವಂಥ ಅಗತ್ಯ ಇದೆ.
ಸೊ ಒಬ್ಬ ಹೆಲ್ದಿ ಪ್ರಜೆ ಇದ್ದರೆ ಮಾತ್ರ ಒಂದು ದೇಶ ಸಮೃದ್ಧವಾಗಿರೋಕ್ಕೆ ಸಾಧ್ಯ, ಹೆಲ್ದಿಯಾಗಿರೋಕ್ಕೆ ಸಾಧ್ಯ, ಏನಾದರೂ ಆತ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಸಾಧ್ಯ. ಆತ ತನ್ನ ದೇಹದ ಬಗ್ಗೆನೇ ಜೀವನ ಅಂದರೆ ಕೇರ್ ತೊಗೊಂಡು ಅದನ್ನೇ ಟೈಮ್ ಅದರಲ್ಲಿ ಆತನ ವ್ಯಯ ಆಗ್ತಾಯಿದ್ರೆ ಆತ ಹೇಗೆ ಕಾಂಟ್ರಿಬ್ಯೂಷನ್ ಕೊಡೋಕ್ಕೆ ಸಾಧ್ಯ? ಹೀಗಾಗಿ ಸರ್ಕಾರಗಳು, ಸಂಘ ಸಂಸ್ಥೆಗಳು ಡಾಕ್ಟರ್ ಹೇಳಿದ ಹಾಗೆ ಇದನ್ನು ಕೆಲಸ ಮಾಡಬೇಕಂತ ನಾನು ಅನ್ಕೋತೀನಿ. ಇದ್ರ ಬಗ್ಗೆ ಇನ್ನೊಂದಷ್ಟು ಒತ್ತಡ ಹೇರುವಂಥದ್ದು ಅಥವಾ ಅವೇರ್ನೆಸ್ ಮೂಡಿಸುವಂಥದ್ದು ಏನೋ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಪ್ರಾಯಶಃ ಸರ್ಕಾರಗಳು ಈ ಬಗ್ಗೆ ಗಮನ ಹರಿಸಬೇಕು. ಅಷ್ಟು ಹೇಳ್ತಾ ಫೈನಲ್ ಆಗಿ ಕಳೆದ ಒಂದಷ್ಟು ವರ್ಷಗಳಿಂದ ನೀವು ಈ ಫೀಲ್ಡನ್ನು ನೋಡ್ಕೊಂಡು ಬರ್ತಾ ಇರೋದ್ರಿಂದ ಈ ಅವೇರ್ನೆಸ್ ಒಂದು ಹಂತಕ್ಕೆ ಸುಮಾರು ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಮ ಓವರಾಲ್ ಏನು ಕಾಂಪ್ಲಿಕೇಶನ್ಸ್ ಇರ್ತಿದ್ದು ಜನರಲ್ಲಿ ಪೇಷಂಟ್ಸ್ಗಳಲ್ಲಿ ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆಯಾ? ಹೇಗೆ ಬೆಟರ್ ಆಗ್ತಾ ಇದ್ದಾರೆ ಅವರು ಅವೇರ್ನೆಸ್ ಇರೋದ್ರಿಂದ?
ಇಲ್ಲ, ಆ್ಯಕ್ಚುಲಿ ಡಯಾಬಿಟಿಸ್ ಬಗ್ಗೆ ಅವೇರ್ನೆಸ್ ಜಾಸ್ತಿ ಆದಮೇಲೆ ಕಾಂಪ್ಲಿಕೇಶನ್ಸ್ ಕಡಿಮೆ ಆಗಬೇಕಿತ್ತು. ಅಂದರೆ ಡಯಾಬಿಟಿಸ್ ಬರ್ತಿರೋರ ಸಂಖ್ಯೆನೇ ಅಗಾಧವಾಗಿ ಹೆಚ್ಚಾಗ್ತಾ ಇದೆ.
ಓಕೆ ಓಕೆ
ಹಾಗಾಗಿ ಓವರಾಲ್ ನಮ್ಮ ಪಾಪ್ಯುಲೇಷನಲ್ಲಿ ಡಯಾಬಿಟಿಸ್ ಕಾಂಪ್ಲಿಕೇಶನ್ ಆಗ್ತಿರುವಂಥ ಪ್ರಮಾಣ ಕಡಿಮೆ ಆಗ್ತಾ ಇಲ್ಲ, ಅದು ಮುಂಚೆಗಿಂತ ಜಾಸ್ತಿ ಆಗ್ತಿದೆ. ಅಂದರೆ ನಿಮಗೆ ಈಗ ನೋಡಿ, ಆ್ಯಂಪಿಟೇಷನ್ ಆಗೋದು ಅಥವಾ ಅಂದರೆ ಕಾಲನ್ನ ಕತ್ತರಿಸಿ ತೆಗೆಯುವಂಥದ್ದು ಅಥವಾ ಕಣ್ಣಿನಲ್ಲಿ retinopathy ಕಾರಣಕ್ಕಾಗಿ ಬ್ಲೈಂಡ್ ಆಗೋದು, ಇದಕ್ಕೆಲ್ಲನೂ ಈಗ ಬೆಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಸ್ ಇವೆ. ಅಂದರೆ ಕಾಲಿನಲ್ಲಿ ಬೇಗ ಗೊತ್ತಾದ ತಕ್ಷಣ ಅದಕ್ಕೆ ಬೇಕಾಗಿರುವಂಥ ಚಿಕಿತ್ಸೆಯನ್ನು ಒದಗಿಸೋದು, ರಕ್ತನಾಳಗಳು ಬ್ಲಾಕ್ ಆಗಿದ್ದರೆ ಅದನ್ನು ಸ್ಟೆಂಟ್ ಹಾಕೋದು, ಅದನ್ನು ಓಪನ್ ಮಾಡುವಂಥದ್ದು, ಮತ್ತು ಇನ್ಫೆಕ್ಷನ್ಸ್ ಭಾಳ ಸಿವಿಯರ್ ಇನ್ಫೆಕ್ಷನ್ಸ್ ಆಗ್ತವೆ ಮತ್ತು ಡಯಾಬಿಟಿಸ್ ಬಂದವರಲ್ಲಿ ಇನ್ಫೆಕ್ಷನ್ ಮ್ಯಾನೇಜ್ಮೆಂಟು ಬೇರೆಯವ್ರಲ್ಲಿ ಮಾಡೋದಷ್ಟೇ ಈಸಿ ಇರಲ್ಲ. ಆದರೆ ಅದಕ್ಕೆ ಬೆಟರ್ ಆ್ಯಂಟಿಬಯೋಟಿಕ್ಸ್ ಬಂದಿವೆ. ನಾನು ಆಗಲೇ ಹೇಳ್ದಂಗೆ ಕಣ್ಣಿಂದ ಇದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಬಂದಿದೆ. ಇವೆಲ್ಲ ಇರೋದ್ರಿಂದ management is becoming better. But ಇದೆಲ್ಲದೂ ಕೂಡ it also involves cost. ಇವೆಲ್ಲಕ್ಕೂ ಕೂಡ ದುಡ್ಡು ಕೂಡ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಕೂಡ ಇವೆಲ್ಲದಕ್ಕೂ ಕೂಡ ಟ್ರೀಟ್ಮೆಂಟು ಲಭ್ಯ ಇದೆ. ಓಕೆ, ಇದರಲ್ಲಿ ನೀವು ಈಗ ಡಯಾಬಿಟಿಕ್ ಫೂಟ್ನ ನೀವು ತೆಗೆದುಕೊಂಡ್ರೆ ಸುಮಾರು 15ರಿಂದ 25% ಅಷ್ಟು ಡಯಾಬಿಟಿಸ್ ಪೇಷಂಟ್ಸು ತಮ್ಮ ಜೀವಿತಾವಧಿಯಲ್ಲಿ ಯಾವಾಗಲೂ ಈ diabetic foot ಅಲ್ಸರ್ಸ್ ಅವ್ರಿಗೆ ಡೆವಲಪ್ ಆಗುತ್ತೆ ಅಂತ ಇದೆ. ಮತ್ತು ಒಟ್ಟು ಕಾಲನ್ನು ಕತ್ತರಿಸ್ತಾ ಇರುವಂಥ ಇದನ್ನು ನೋಡಿದರೆ ಅದರಲ್ಲಿ 70ರಿಂದ 80% ಏನಿದೆ ಆ ಆ್ಯಂಪುಟೇಷನ್ನು ಅದು diabetic foot ಅಲ್ಸರ್ಸ್ ಇಂದ ಶುರುವಾಗಿದೆ ಅನ್ನೋದನ್ನು ನಾವು ನೋಡ್ತೀವಿ. ಹಾಗೆ ನೀವು diabetic retinopathy ಇದನ್ನು ನೋಡಿದ್ರು ಕೂಡ ಒಂದು ಸ್ಕ್ರೀನಿಂಗೇ ಆಗಲ್ಲ. ಅಂದರೆ ಒಟ್ಟು ನಿಮ್ಗೆ ಡಯಾಬಿಟಿಸ್ ಬಂದಿರೋರಲ್ಲಿ ಕಳೆದ ಒಂದು ವರ್ಷದಲ್ಲಿ ಎಷ್ಟು ಜನ ಕಣ್ಣನ್ನು ಸ್ಕ್ರೀನ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ಬರೀ 6.3% ಮಾತ್ರ ಅಂತ ಹೇಳಿ ಒಂದು ಸ್ಟಡಿ ಹೇಳುತ್ತೆ.
ಓ
ಸೊ ಮತ್ತು ರೆಟಿನಾ ಸ್ಪೆಷಲಿಸ್ಟು ಕೂಡ ಕಡಿಮೆ ಇದ್ದಾರೆ. ಅಂದರೆ ನಮ್ಮ ದೇಶದಲ್ಲಿ ಕಣ್ಣಿನ ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಆದರೆ ರೆಟಿನಾ ನೋಡುವಂಥವ್ರು 1.26 ಮಿಲಿಯನ್ ಪಾಪ್ಯುಲೇಷನ್ಗೆ ಒಬ್ಬರು ರೆಟಿನಾ ಸ್ಪೆಷಲಿಸ್ಟ್ ಇದ್ದಾರೆ ಈ ದೇಶದಲ್ಲಿ.
ಓಹೋ,
ಹಾಗಾಗಿ ನಮ್ಮ ರೆಟಿನಾ ಕೆಡಿಸ್ಕೊಂಡು ಡಾಕ್ಟರ್ ಹತ್ರ ಹೋಗೋಕ್ಕಿಂತ ನಾವು ರೆಟಿನಾ ಚೆನ್ನಾಗಿಟ್ಕೊಳ್ಳುವಂಥದ್ದು ಇಂಪಾರ್ಟೆಂಟು. 2014ರಲ್ಲಿ ಒಂದು ಸ್ಟಡಿ ನಡೀತು. ಆ ಸ್ಟಡಿ ಪ್ರಕಾರ ಭಾರತದಲ್ಲಿ diabetic retinopathy ಸಣ್ಣಕ್ಕೆ ಅಥವಾ ದೊಡ್ಡದಕ್ಕೆ, ಅಂದರೆ ನಾವು ಪ್ರೋಗ್ರೆಸಿವ್ diabetic retinopathy ಅಂತೀವಿ, ಅಂದರೆ ಜಾಸ್ತಿ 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 ಆಗ್ತಾ ಹೋಗೋದು. ಅಷ್ಟೆಲ್ಲ ನಾನ್ ಪ್ರೋಗ್ರೆಸಿವ್ ಅಂತ ಏನೋ ಆಗಿದೆ ಡ್ಯಾಮೇಜು, ಸುಮ್ಮನೆ ಇದ್ದಲ್ಲಿ ಹಂಗಿದೆ ಅಂತ. ಅದರ ಒಟ್ಟು ಪ್ರಮಾಣ ಡಯಾಬಿಟಿಕ್ಸಲ್ಲಿ ಒಂದು ಸ್ಟಡಿ ಹೇಳೋದು 21.8% ಜನರಿಗಿದೆ ಅಂತ, ಆಲ್ಮೋಸ್ಟ್ 5 ಜನರಲ್ಲಿ ಒಬ್ಬರಿಗೆ. ಸೊ ಇದೆಲ್ಲ ಯಾಕಾಗುತ್ತೆ ಅಂತಂದರೆ ಲಾಂಗ್ ಟರ್ಮ್ ಅನ್ಕಂಟ್ರೋಲ್ಡ್ ಡಯಾಬಿಟಿಸು ಮತ್ತು ಫ್ರೀಕ್ವೆಂಟಾಗಿ ಅಗತ್ಯ ಇದ್ದಾಗ ಚೆಕ್ ಮಾಡಿಸ್ಕೊಳ್ದಿರೋದು. ಈ ಥರ ನಾನು ತುಂಬ ಸ್ಟ್ಯಾಟಿಸ್ಟಿಕ್ಸ್ನ ನಿಮಗೆ ಕೊಡ್ಬೋದು. ಆ ಸ್ಟ್ಯಾಟಿಸ್ಟಿಕ್ಸ್ನ ಎಲ್ಲ ನೋಡ್ಬೋದು, ಜನ ಅವ್ರಿಗೆ ಸಿಗುತ್ತೆ ಎಲ್ಲ ಕಡೆ.
ಎಕ್ಸಾಕ್ಟ್ಲಿ.
ಆದರೆ ಆಗಬೇಕಿರೋದೇನು ಅಂತಂದರೆ ಡಯಾಬಿಟಿಸ್ ಇದೆಯಾ ಅಂತ ಫಸ್ಟ್ ನೋಡ್ಕೊಳ್ಳೋದು. ಎರಡನೇದು ಡಯಾಬಿಟಿಸ್ನ lifestyle management ಮುಖಾಂತರ ನಿಯಂತ್ರಿಸಿ ಅದರ ರೆಮಿಷನ್ ಅಥವಾ ರಿವರ್ಸಲ್ ಆಗೋದಕ್ಕೆ ಸಾಧ್ಯ ಇದ್ದರೆ ಅದನ್ನು ಮೊದಲ ಆದ್ಯತೆಯಾಗಿ ನೋಡ್ಕೊಳ್ಳೋದು. ಇಲ್ಲದೇ ಇದ್ದರೆ ನಾವು ಮಾತ್ರೆ ತೊಗೊಂಡಾದರೂ ಕೂಡ ಅದನ್ನು ಕಂಟ್ರೋಲ್ ಇಟ್ಕೊಳ್ಬೇಕು ಮತ್ತು ನಿಯಮಿತವಾಗಿ ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ಅಂತ ನೋಡಬೇಕು. ಮತ್ತು ಕಡೆಯದಾಗಿ ಕಾಂಪ್ಲಿಕೇಶನ್ಸ್ ಏನೇನೆಲ್ಲ ಬರುತ್ತೆ ಆ ಕಾಂಪ್ಲಿಕೇಶನ್ಸ್ನ ಅರ್ಲಿ ಸಿಮ್ಟಮ್ಸ್ ಭಾಳ ಬೇಗನೆ ಅದನ್ನು ಪತ್ತೆ ಹಚ್ಚಿ ಅದಕ್ಕೂ ಕೂಡ ಪೀರಿಯಾಡಿಕ್ ಆಗಿ ಡಾಕ್ಟರ್ಗಳ ಹತ್ರ, ಕಣ್ಣಿನ ಡಾಕ್ಟರ್ ಹತ್ರ ಕಣ್ಣಿನ ನೋವು ಮತ್ತು ಹಾರ್ಟ್ ಡಾಕ್ಟರ್ ಹತ್ರ ಹಾರ್ಟಿಂದು ಈ ರೀತಿಯಲ್ಲಿ ಟೆಸ್ಟ್ ಮಾಡಿಸ್ಕೊಳ್ತಾ ಆರೋಗ್ಯವಂತ ಜೀವನ ನಡೆಸುವಂಥದ್ದು ಏನಿದೆ ಇದನ್ನು ಎಲ್ಲರೂ ಮಾಡಬೇಕಿದೆ, ವಿಶೇಷವಾಗಿ ಡಯಾಬಿಟಿಕ್ಸ್ ಮಾಡಬೇಕಿದೆ.
ಸೊ ಸ್ನೇಹಿತರೆ, ನಾವು ಡಯಾಬಿಟಿಸ್ನಿಂದ ಉದ್ಭವಗೊಳ್ಳುವ ಕಾಂಪ್ಲಿಕೇಶನ್ ಬಗ್ಗೆ ಮತ್ತು ಅದರ ಮ್ಯಾನೇಜ್ಮೆಂಟ್ ಬಗ್ಗೆ, ತಡೆಗಟ್ಟುವ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. Dr. Vasu HV, Vijayanagar ದ ಹೊಸಳ್ಳಿಯಲ್ಲಿ ಅವರ ಕ್ಲಿನಿಕ್ ಇದೆ, active health diabetes center. ಅದರ ಮುಖ್ಯಸ್ಥರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಪ್ರತಿ ತಿಂಗಳೊಂದು ಬ್ಯಾಚ್ ಕೂಡ ಇರುತ್ತೆ. ಅಂದರೆ ನೀವು ಆ ಒಂದು ಕೋರ್ಸ್, ಒಂದು 6 ತಿಂಗಳ ಕೋರ್ಸ್ ತೊಗೋಬಹುದಾ ಇಲ್ವಾ, ಸಾಧ್ಯತೆ ಇದೆಯಾ, ಏನದ್ರದ್ದು ವಿಶೇಷತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಿಮಗೆ ಯಾರಿಗೆಲ್ಲ ಅವಶ್ಯಕತೆ ಇದೆ ಅದನ್ನು ಫೋನ್ ಮಾಡಿ ಹೋಗ್ಬೋದು ನೀವು. ಸೊ ಅಷ್ಟು ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಎಲ್ಲ ವಿಚಾರಗಳನ್ನ ನಮ್ಗೆ ಹೇಳಿ ನಮ್ಮಂಥ ಜನಸಾಮಾನ್ಯರಿಗೆ ಒಂದು ಅವೇರ್ನೆಸ್ ಮೂಡಿಸುವಂಥದ್ದು ಭಾಳ ಇಂಪಾರ್ಟೆಂಟ್ ಅದು. ಸೊ ಅದನ್ನು ಮಾಡ್ತಿರುವಂಥ ಡಾಕ್ಟರ್ ವಾಸು ಅವರಿಗೆ, ಈ ವಿಡಿಯೋ ಮೂಲಕ ಮಾಡಿರುವಂಥ ವಾಸು ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. Thank you sir, ನಮ್ಮ ಜೊತೆ ಮಾತಾಡಿದ್ರೆ ಇಷ್ಟೊತ್ತು.
Thank you.
Thank you very much. So ಸ್ನೇಹಿತರೆ, ಇದು family doctor ಕಾರ್ಯಕ್ರಮ. ಡಾಕ್ಟರ್ Vasu HV ಅವರ ಆಕ್ಟಿವ್ ಹೆಲ್ತ್ ಡಯಾಬಿಟಿಸ್ ಸೆಂಟರ್ನ ಸಂಪರ್ಕಿಸಬೇಕಂದ್ರೆ ಅವ್ರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಇರುತ್ತೆ ಮತ್ತು ಡಿಸ್ಕ್ರಿಪ್ಷನ್ ಇರುತ್ತೆ. ಅವಶ್ಯಕತೆ ಇದ್ದರೂ ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ಏನೇ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿದ್ದರೆ ಅಥವಾ ಸಂಶಯಗಳು ನಿಮ್ಮ ಮನಸ್ಸಲ್ಲಿದ್ದರೆ ಅಥವಾ ನಾನು ಯಾವುದೇ ವಿಚಾರವನ್ನು ಮಾತಾಡಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕಿಂತ ಮುಂಚೆ 2 ಎಪಿಸೋಡ್ ಮಾಡಿದ್ದೀವಿ ನಾವು. ಒಂದು ಡಯಾಬಿಟಿಸ್ ರೆಮಿಷನ್ ಬಗ್ಗೆ ಮಾತಾಡಿದ್ದೀವಿ. ಇದಾದ ನಂತರ ನಾವು ಆ ಒಂದು ಪ್ರೋಟೋಕಾಲ್ ಬಗ್ಗೆ, ಯಾವ ರೀತಿ ಅವ್ರ ಕೋರ್ಸ್ ಇರುತ್ತೆ 6 ತಿಂಗಳು ಅದ್ರ ಬಗ್ಗೆ ಮಾತಾಡಿದ್ದೀವಿ. ಈ ಎಪಿಸೋಡಲ್ಲಿ ಕಾಂಪ್ಲಿಕೇಶನ್ ಬಗ್ಗೆ ಮಾತಾಡಿದ್ದೀವಿ. ಮುಂದಿನ ಎಪಿಸೋಡ್ ಕೇವಲ ನಿಮ್ಮ ಪ್ರಶ್ನೆಗಳ ಆಧರಿಸಿ ನಾವು ಮಾಡ್ತೀವಿ. ಸೊ ಹೀಗಾಗಿ 3 ಎಪಿಸೋಡ್ಗಳನ್ನ ನೋಡಿ ಮತ್ತು ನಿಮ್ಮ ಮನಸ್ಸಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ family doctor ಕಾರ್ಯಕ್ರಮ. ನಮಸ್ಕಾರ.